ನಿಮ್ಮ ಮನಸ್ಸೇ ಸೃಷ್ಟಿಸಿದ ಮರ್ಯಾದೆಯೇ ನಿಮ್ಮ ದೊಡ್ಡ ದುಃಖಕ್ಕೆ ಮೂಲವೇ? ಸತ್ಯಕ್ಕೆ ಅಂಜದಿರಿ, ಏಕೆಂದರೆ ನಿರ್ಭಯತೆಯು ಆತ್ಮದ ಶಾಶ್ವತವಾದ ಸ್ವಭಾವ. ಕೃಷ್ಣ ಸಂದೇಶದ ಪ್ರಿಯ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೃಷ್ಣಾರ್ಪಣ. ನಾವು ಜಗತ್ತಿನ ಕಣ್ಣುಗಳಿಗೆ ಕಾಣುವಂತಹ ಬಾಹ್ಯ ಸವಾಲುಗಳನ್ನು ಜಯಿಸಲು ನಿರಂತರವಾಗಿ ಹೋರಾಡುತ್ತೇವೆ. ಆದರೆ ನಮ್ಮ ಮನಸ್ಸು ಸೃಷ್ಟಿಸಿದ ಆಂತರಿಕ ಬಂಧನಗಳು ಮತ್ತು ನಾವು ನಮಗಾಗಿ ನಿರ್ಮಿಸಿಕೊಂಡಿರುವ ಮಿತಿಗಳೇ ನಮ್ಮ ಬದುಕಿನ ಬಹುಪಾಲು ದುಃಖಕ್ಕೆ ಕಾರಣ ಎಂಬುದನ್ನು ನಾವು ಸಾಮಾನ್ಯವಾಗಿ ಅರಿಯುವುದಿಲ್ಲ. ನಮ್ಮ ಆತ್ಮದ ಶಕ್ತಿಯನ್ನು ಅರಿಯದ ಕಾರಣಕ್ಕಾಗಿಯೇ ನಾವು ಆಂತರಿಕವಾಗಿ ದುರ್ಬಲರಾಗುತ್ತೇವೆ. ಇಂದಿನ ಈ ಪುಣ್ಯ ಸಂಚಿಕೆಯಲ್ಲಿ ನಮ್ಮ ಮನಸ್ಸು ನಿರಂತರವಾಗಿ ಎದುರಿಸುತ್ತಿರುವ ಈ ಆಂತರಿಕ ಸಂಘರ್ಷಗಳು, ನಮ್ಮನ್ನು ನಾವು ಕಟ್ಟಿಕೊಂಡಿರುವ ಮಿತಿಗಳು ಮತ್ತು ಜ್ಞಾನದ ನಿಜವಾದ ಅರ್ಥದ ಕುರಿತಾದ ದಿವ್ಯ ಜ್ಞಾನವನ್ನು ನಾವು ಶ್ರೀಕೃಷ್ಣ ಪರಮಾತ್ಮರ ದಿವ್ಯವಾಣಿಯಿಂದ ಆಳವಾಗಿ ಅರಿತುಕೊಳ್ಳಲಿದ್ದೇವೆ. ಈ ಪವಿತ್ರವಾದ ಗೀತಾಜ್ಞಾನವು ನಿಮ್ಮೆಲ್ಲರ ಜೀವನಕ್ಕೆ ಶಾಂತಿ, ಸ್ಪಷ್ಟತೆ ಮತ್ತು ಹೊಸ ದಿಕ್ಕನ್ನು ನೀಡಲಿ ಎಂದು ನಾವು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ನಮ್ಮ ಈ ಅಮೂಲ್ಯವಾದ ಪ್ರಯತ್ನದಲ್ಲಿ ನೀವೆಲ್ಲರೂ ಭಕ್ತಿ ಮತ್ತು ಪ್ರೀತಿಯಿಂದ ಪಾಲ್ಗೊಳ್ಳಬೇಕು. ಕೃಷ್ಣನ ಈ ಅಮೃತವಾಣಿಯನ್ನು ಆಲಿಸುವ ಮೊದಲು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಹೃದಯವನ್ನು ತೆರೆದಿಡಿ. ಓಂ ವಾಸುದೇವಾಯ ನಮಃ. ನಿರ್ಬಲತೆ ಮತ್ತು ಮನಸ್ಸಿನಿಂದ ನಿರ್ಮಿತವಾದ ಮಿತಿಗಳ ಮೀರಿದ ವಿಜಯದ ಮಾರ್ಗ. ಪ್ರಿಯ ವೀಕ್ಷಕ ಬಂಧುಗಳೇ, ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ವ್ಯಕ್ತಿಗೂ ಯಾವುದಾದರೊಂದು ಬಗೆಯ ನಿರ್ಬಲತೆ ಅಥವಾ ಕೊರತೆ ಇರುವುದು ಖಚಿತ. ಈ ಸತ್ಯವನ್ನು ನಾವು ಯಾವುದೇ ಅಹಂಕಾರವಿಲ್ಲದೆ ನಮ್ಮ ಆತ್ಮದೊಳಗೆ ಒಪ್ಪಿಕೊಳ್ಳಲೇಬೇಕು. ಇದು ಕೇವಲ ಮಾನವ ಸಹಜವಾದ ಒಂದು ಲಕ್ಷಣ, ಈ ಅನಂತ ಪ್ರಪಂಚದ ಒಂದು ಭಾಗ ಮಾತ್ರ. ಇಲ್ಲಿ ನಿರ್ಬಲತೆ ಎಂದರೆ ಕೇವಲ ದೈಹಿಕವಾದ ಕುಂದುಕೊರತೆಗಳೆಂದು ಭಾವಿಸಬಾರದು. ಅದು ನಮ್ಮ ಜ್ಞಾನದ ಮಿತಿಯಾಗಿರಬಹುದು, ನಮ್ಮ ಭಾವನೆಗಳನ್ನು ಸರಿಯಾದ ಮಾರ್ಗದಲ್ಲಿ ನಿರ್ವಹಿಸಲು ಸಾಧ್ಯವಾಗದ ಕೊರತೆಯಾಗಿರಬಹುದು, ಇಲ್ಲವೇ ನಮ್ಮ ಹಿಂದೆ ಮಾಡಿದ ಕರ್ಮದ ಒಂದು ಅನಿವಾರ್ಯ ಫಲವಾಗಿರಬಹುದು. ನೀವೇ ನಿಮ್ಮ ಸುತ್ತಮುತ್ತಲಿನ ಲೋಕದ ಕಡೆಗೆ ಒಮ್ಮೆ ಆಳವಾಗಿ ವಿಚಾರ ಮಾಡಿರಿ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಅತಿ ವೇಗವಾಗಿ ಓಡಲು ಅಸಮರ್ಥನಾಗಿರಬಹುದು. ಮತ್ತೊಬ್ಬ ವ್ಯಕ್ತಿಯು ನಿರಂತರವಾಗಿ ಯಾವುದೋ ಒಂದು ರೋಗದಿಂದ, ಆಂತರಿಕ ನೋವಿನಿಂದ ಬಳಲುತ್ತಿರಬಹುದು. ಇನ್ನೊಬ್ಬರು ತಾವು ಕಷ್ಟಪಟ್ಟು ಕಲಿತ ಪಾಠಗಳನ್ನು, ಮಹತ್ವದ ಜ್ಞಾನವನ್ನು ಸರಿಯಾದ ಸಮಯದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗದೇ ಇರಬಹುದು. ಹೀಗೆ ನಮ್ಮ ಸುತ್ತಮುತ್ತಲೂ ಇರುವಂತಹ ಸಾವಿರಾರು ನಿದರ್ಶನಗಳು ನಮಗೆ ದಿನನಿತ್ಯ ಗೋಚರವಾಗುತ್ತವೆ. ನೀವು ಕೇವಲ ಒಬ್ಬ ವ್ಯಕ್ತಿಯನ್ನಾದರೂ ಸಂಪೂರ್ಣವಾಗಿ ತಿಳಿದಿರುವಿರಾ, ಯಾರಲ್ಲಿ ಯಾವ ಕೊರತೆಯೂ ಇಲ್ಲ, ಎಲ್ಲವೂ ಪರಿಪೂರ್ಣವಾಗಿ ಲಭ್ಯವಿದೆ? ನಮ್ಮ ಜ್ಞಾನದ ಮಿತಿಯಲ್ಲಿ ಅಂತಹ ಪರಿಪೂರ್ಣತೆಯು ಸಾಧ್ಯವಿಲ್ಲ. ನಮಗೆಲ್ಲರಿಗೂ ಒಂದಲ್ಲ ಒಂದು ರೀತಿಯ ನಿರ್ಬಲತೆ ಇದ್ದೇ ಇದೆ. ಆದರೆ ಬಂಧುಗಳೇ, ನಾವು ನಮ್ಮ ಜೀವನದಲ್ಲಿ ಮಾಡುವ ದೊಡ್ಡ ತಪ್ಪೇನು ಎಂಬುದನ್ನು ಕೃಷ್ಣನು ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. ಆ ತಪ್ಪೆಂದರೆ ನಾವು ನಮ್ಮ ಜೀವನದ ಆ ಒಂದು ನಿರ್ದಿಷ್ಟವಾದ ನಿರ್ಬಲತೆಯನ್ನು, ಆ ಒಂದು ಕೊರತೆಯನ್ನು ನಮ್ಮ ಬದುಕಿನ ಪ್ರಧಾನ ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡು ಜೀವಿಸುತ್ತೇವೆ. ಆ ಒಂದು ದುರ್ಬಲತೆಯೇ ನಮ್ಮ ಸಂಪೂರ್ಣ ಜೀವನದ ಹಣೆಬರಹವನ್ನು ನಿರ್ಧಾರ ಮಾಡಿದೆ ಎಂದು ನಾವು ದೃಢವಾಗಿ ನಂಬಿಬಿಡುತ್ತೇವೆ. ನಾವು ನಮ್ಮ ಇತರ ಸಾಮರ್ಥ್ಯಗಳು, ನಮಗೆ ಲಭ್ಯವಿರುವ ಜ್ಞಾನ, ನಮ್ಮ ಕೌಶಲ್ಯಗಳು ಇವೆಲ್ಲವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಆ ಒಂದು ಕೊರತೆಯ ಬಗ್ಗೆಯೇ ನಿರಂತರವಾಗಿ ಚಿಂತಿಸುತ್ತೇವೆ, ಗೋಳಾಡುತ್ತೇವೆ. ಈ ಕಾರಣಕ್ಕಾಗಿಯೇ ನಮ್ಮ ಹೃದಯವು ನಿರಂತರವಾಗಿ ದುಃಖದಿಂದ ಮತ್ತು ಅಸಂತೋಷದಿಂದ ತುಂಬಿರುತ್ತದೆ. ಆತ್ಮದ ಸಹಜವಾದ ಆನಂದವು ಕಣ್ಮರೆಯಾಗುತ್ತದೆ.
ನಾವು ಆ ನಿರ್ಬಲತೆಯ ಗುಲಾಮರಾಗಿ ಬಿಡುತ್ತೇವೆ. ಈ ದುರ್ಬಲತೆಯು ಕೇವಲ ದೈವದ ಇಚ್ಛೆಯಿಂದ ಮನುಷ್ಯನಿಗೆ ಹುಟ್ಟಿನಿಂದಲೇ ಪ್ರಾಪ್ತವಾಗಬಹುದು ಅಥವಾ ಯಾವುದೋ ಒಂದು ಆಕಸ್ಮಿಕವಾದ ಸಂಯೋಗದಿಂದಲೂ ಲಭಿಸಬಹುದು. ಇದು ಒಂದು ಬಾಹ್ಯ ಸತ್ಯ ಮತ್ತು ಅನಿವಾರ್ಯತೆ. ಆದರೆ ಆ ನಿರ್ಬಲತೆಯನ್ನು ಮನುಷ್ಯನ ಮನಸ್ಸು ತಾನಾಗಿಯೇ ತನ್ನದೇ ಆದ ಮರ್ಯಾದೆಯನ್ನಾಗಿ, ಅಂದರೆ ತನ್ನದೇ ಆದ ದೃಢವಾದ ಗಡಿಯನ್ನಾಗಿ ನಿರ್ಮಿಸಿಕೊಳ್ಳುತ್ತದೆ. ನಮ್ಮ ಮನಸ್ಸು ಹೀಗೆ ನಿರ್ಮಿಸುವ ಆ ಗಡಿಯು ನಮ್ಮನ್ನು ಮುಂದೆ ಹೋಗಲು ಬಿಡದ ಒಂದು ಬಲವಾದ ಬಂಧನವಾಗುತ್ತದೆ. ಈ ಬಂಧನವು ಬಾಹ್ಯವಾದುದಲ್ಲ, ಇದು ಕೇವಲ ನಮ್ಮ ಮನಸ್ಸಿನ ಸೃಷ್ಟಿ. ಆದರೆ ಈ ಲೋಕದಲ್ಲಿ ಕೆಲವು ವಿಭಿನ್ನ ವ್ಯಕ್ತಿಗಳು ಇರುವುದನ್ನು ನಾವು ನೋಡುತ್ತೇವೆ. ಅವರು ತಮ್ಮ ಅನನ್ಯವಾದ purushartha ದಿಂದ, ತಮ್ಮ ತೀವ್ರವಾದ ಶ್ರಮದ ಬಲದಿಂದ ಆ ದುರ್ಬಲತೆಯಿಂದ ನಿರ್ಮಿತವಾದ ಎಲ್ಲಾ ಮಿತಿಗಳನ್ನು ಸಂಪೂರ್ಣವಾಗಿ ಸೋಲಿಸಿ ಇತಿಹಾಸವನ್ನು ಸೃಷ್ಟಿಸಿರುತ್ತಾರೆ. ಈ ಮಹಾಪುರುಷರು ತಮ್ಮ ನಿರ್ಬಲತೆಯನ್ನು ತಮ್ಮ ಯಶಸ್ಸಿಗೆ ಕಾರಣವನ್ನಾಗಿ ಪರಿವರ್ತಿಸಿರುತ್ತಾರೆ. ಹಾಗಾದರೆ ಅವರಲ್ಲಿ ಮತ್ತು ಉಳಿದ ಸಾಮಾನ್ಯ ಜನರಲ್ಲಿ ಇರುವ ವ್ಯತ್ಯಾಸವೇನು? ಅವರು ಯಾವ ದಿವ್ಯ ಜ್ಞಾನವನ್ನು ತಮ್ಮ ಜೀವನದ ಮೂಲವನ್ನಾಗಿ ಅರಿತಿದ್ದರು? ಪರಮಾತ್ಮನು ನೀಡುವ ಉತ್ತರವು ಅತ್ಯಂತ ಆಳವಾದರೂ ಸರಳವಾಗಿದೆ. ಯಾವ ವ್ಯಕ್ತಿಯು ಆ ನಿರ್ಬಲತೆಗೆ ಮನಸ್ಸು ಸೋಲದೆ ಆ ದುರ್ಬಲತೆಯ ಗಡಿಯನ್ನು ಸವಾಲಾಗಿ ಸ್ವೀಕರಿಸಿ ತನ್ನ ಹೃದಯದಲ್ಲಿ ಸತತವಾದ purushartha ವನ್ನು ಮಾಡುವಂತಹ ಧೈರ್ಯವನ್ನು ಹೊಂದಿರುತ್ತಾನೆಯೋ, ಆತನು ಆ ನಿರ್ಬಲತೆಯ ಗಡಿಯನ್ನು ಮೀರಿ ಜೀವನದಲ್ಲಿ ಯಶಸ್ಸಿನತ್ತ ಮುನ್ನುಗ್ಗುತ್ತಾನೆ. ಆತನು ಆ ಗಡಿಯನ್ನು ಪ್ರೇರಣೆಯ ಮೂಲವನ್ನಾಗಿ ಪರಿಗಣಿಸುತ್ತಾನೆ. ಇದರ ಸಾರಾಂಶವೇನೆಂದರೆ, ನಿರ್ಬಲತೆಯನ್ನು ದೇವರು ನಮಗೆ ಒಂದು ಪರೀಕ್ಷೆಯಂತೆ ನೀಡಬಹುದು. ಅದು ನಮ್ಮ ದೇಹ ಅಥವಾ ಜ್ಞಾನದ ಮಿತಿಯಾಗಬಹುದು. ಆದರೆ ಆ ನಿರ್ಬಲತೆಯ ಆಧಾರದ ಮೇಲೆ ನಾವು ನಿರ್ಮಿಸುವ ಮರ್ಯಾದೆಯನ್ನು, ಆ ಮಿತಿಯನ್ನು ನಮ್ಮ ಮನಸ್ಸು ಮಾತ್ರವೇ ನಮ್ಮ ಅಹಂಕಾರ ಮತ್ತು ಆಲಸ್ಯದ ಕಾರಣದಿಂದ ನಿರ್ಮಿಸುತ್ತದೆ. ನಿಮ್ಮೆಲ್ಲರ ಒಳಗೆ ನೀವೇ ಇದನ್ನು ಕುರಿತು ಚಿಂತನೆ ಮಾಡಿ ನೋಡಿ. ನಿಮ್ಮನ್ನು ತಡೆದಿರುವುದು ನಿಮ್ಮ ದೈಹಿಕ ಅಥವಾ ಮಾನಸಿಕ ದುರ್ಬಲತೆಯೇ, ಅಥವಾ ನಿಮ್ಮ ಮನಸ್ಸು ಆ ದುರ್ಬಲತೆಯ ಮೇಲೆ ಹಾಕಿದಂತಹ ಒಂದು ಸಣ್ಣ ಗಡಿಯೇ? ಈ ಗಡಿಗಳನ್ನು purushartha ದ ಮೂಲಕ ಮೀರುವುದು ಕೃಷ್ಣನ ಮಹೋನ್ನತ ಸಂದೇಶ. ವರ್ತಮಾನವೇ ಸತ್ಯ, ಭವಿಷ್ಯದ ಸಂಘರ್ಷದ ವಿಮೋಚನೆ. ಕೃಷ್ಣ ಪರಮಾತ್ಮರ ದಿವ್ಯವಾಣಿಯು ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ಭವಿಷ್ಯಕ್ಕೆ ಇರುವ ಇನ್ನೊಂದು ಹೆಸರೇ ಸಂಘರ್ಷ. ಭವಿಷ್ಯ ಎಂದರೆ ಸವಾಲುಗಳು, ಅನಿಶ್ಚಿತತೆಗಳು, ನಿರೀಕ್ಷೆಗಳು ಮತ್ತು ಇವೆಲ್ಲವುಗಳಿಂದ ಹುಟ್ಟುವ ಒಂದು ದೊಡ್ಡ ಮಾನಸಿಕ ಸಂಘರ್ಷದ ಸಾಗರ. ನಮಗೆ ಸಾಮಾನ್ಯವಾಗಿ ಸುಖದ ಕ್ಷಣಗಳಿದ್ದ ನಮ್ಮ ಹಿಂದಿನ ಕಾಲದಲ್ಲಿಯೇ, ಆರಾಮದಾಯಕವಾದ ಹಾಗೂ ಸಫಲವಾದ ನಮ್ಮ ಜೀವನದ ದಿನಗಳಲ್ಲಿಯೇ ನಿರಂತರವಾಗಿ ಬದುಕಬೇಕು ಎಂಬಂತಹ ಒಂದು ಇಚ್ಛೆ ಇರುತ್ತದೆ. ನಮ್ಮ ಮನಸ್ಸು ಭೂತಕಾಲದ ಆಹ್ಲಾದಕರವಾದ ಸುಖದ ನೆನಪುಗಳನ್ನು, ಅಂದರೆ ಸ್ಮರಣೆಯನ್ನು ಬಲವಾಗಿ ಹಿಡಿದು ನಿಲ್ಲುತ್ತದೆ. ಆದರೆ ಶ್ರೀಕೃಷ್ಣನು ಹೇಳುವಂತೆ ಜೀವನ ಎಂದರೆ ಈ ಕ್ಷಣದ ಹೆಸರು. ಈ ಒಂದು ಕ್ಷಣದ ಅನುಭವವೇ ನಮ್ಮ ನಿಜವಾದ ಜೀವನದ ಅಸ್ತಿತ್ವ ಮತ್ತು ಸಾರ. ನಾವು ಕಳೆದ ಕ್ಷಣವನ್ನು ಹಿಡಿದಿಡಲು ಸಾಧ್ಯವಿಲ್ಲ ಮತ್ತು ಬರಲಿರುವ ಕ್ಷಣವನ್ನು ನಮ್ಮ ಇಚ್ಛೆಗೆ ಅನುಗುಣವಾಗಿ ನಿಯಂತ್ರಿಸಲು ಸಾಧ್ಯವಿಲ್ಲ. ನಾವು ಈ ಅತ್ಯಂತ ಸರಳವಾದ ಆದರೆ ಆಳವಾದ ಸತ್ಯವನ್ನು ತಿಳಿದಿದ್ದರೂ ಸಹ ಅದನ್ನು ನಮ್ಮ ಹೃದಯದಲ್ಲಿ ಅಳವಡಿಸಿಕೊಳ್ಳಲು ನಮಗೆ ಸಾಧ್ಯವಾಗುತ್ತಿಲ್ಲ. ನಮ್ಮ ಮನಸ್ಸು ನಿರಂತರವಾಗಿ ಎರಡು ಸ್ಥಿತಿಗಳ ನಡುವೆ ತೂಗಾಡುತ್ತಾ ಇರುತ್ತದೆ. ಒಂದು, ನಾವು ಕಳೆದು ಹೋದ ಸಮಯದ ಸುಖದ ಸ್ಮರಣೆಯನ್ನು ಬಲವಾಗಿ ಹಿಡಿದುಕೊಂಡು ದುಃಖಿಸುತ್ತಾ ಕುಳಿತಿರುತ್ತೇವೆ. ಅಥವಾ ಬರಲಿರುವ ಸಮಯಕ್ಕಾಗಿ, ಅಂದರೆ ಭವಿಷ್ಯಕ್ಕಾಗಿ ಮಹತ್ವದ ಮತ್ತು ದೊಡ್ಡ ದೊಡ್ಡ ಯೋಜನೆಗಳನ್ನು ರೂಪಿಸುವುದರಲ್ಲಿಯೇ ನಾವು ಸಂಪೂರ್ಣವಾಗಿ ಮುಳುಗಿರುತ್ತೇವೆ. ಈ ಭೂತ ಮತ್ತು ಭವಿಷ್ಯದ ನಡುವಿನ ನಿರಂತರವಾದ ಅಲೆತದಲ್ಲಿಯೇ ನಮ್ಮ ಇಡೀ ಜೀವನದ ಅಮೂಲ್ಯ ಸಮಯವು ಕಳೆದು ಹೋಗುತ್ತದೆ. ನಾವು ವಾಸ್ತವವಾಗಿ ವರ್ತಮಾನದಲ್ಲಿ ಪೂರ್ಣವಾಗಿ ಸಂಪೂರ್ಣ ಚೈತನ್ಯದಿಂದ ಬದುಕುವುದು ತಪ್ಪಿಹೋಗುತ್ತದೆ. ಒಂದು ಸತ್ಯವನ್ನು ನಾವು ನಮ್ಮ ಹೃದಯದಲ್ಲಿ ಸ್ಥಿರವಾಗಿ ನೆಲೆಗೊಳಿಸಬೇಕು.
ಆ ಸತ್ಯವೇನೆಂದರೆ, ನಾವು ಭವಿಷ್ಯವನ್ನು ನೋಡಲು ಸಾಧ್ಯವಿಲ್ಲ ಮತ್ತು ನಾವು ಭವಿಷ್ಯವನ್ನು ನಮ್ಮ ಇಚ್ಛೆಯಂತೆ ನಿರ್ಮಿಸಲು ಸಹ ಸಾಧ್ಯವಿಲ್ಲ. ಭವಿಷ್ಯವು ದೇವರ ಕೈಯಲ್ಲಿದೆ. ನಾವು ಮಾಡಬೇಕಾಗಿರುವುದು, ನಮ್ಮ ವಶದಲ್ಲಿರುವುದು ಇಂದಿನ ಕರ್ಮ ಮಾತ್ರ. ವರ್ತಮಾನದ ಕ್ಷಣದಲ್ಲಿ ಪೂರ್ಣ ಮನಸ್ಸಿನಿಂದ, ಸಂಪೂರ್ಣ ಸಮರ್ಪಣೆಯಿಂದ ಕಾರ್ಯನಿರ್ವಹಿಸುವುದೊಂದೇ ನಮ್ಮ ವಶದಲ್ಲಿರುವ ಪರಮಸತ್ಯ. ನಾವು ಈ ಸತ್ಯವನ್ನು ಅರಿತುಕೊಂಡು ಭವಿಷ್ಯದ ಚಿಂತೆಯನ್ನು ತ್ಯಾಗ ಮಾಡಿದರೆ ನಮ್ಮ ಜೀವನದ ಪ್ರತಿಕ್ಷಣವು ಜೀವಂತಿಕೆಯಿಂದ, ಚೈತನ್ಯದಿಂದ ತುಂಬಿ ಹೋಗುತ್ತದೆ. ಭವಿಷ್ಯದ ಆತಂಕದಿಂದ ಮುಕ್ತವಾಗಿ ವರ್ತಮಾನದಲ್ಲಿ ಪೂರ್ಣ ಮನಸ್ಸಿನಿಂದ ಕರ್ಮ ಮಾಡಿದಾಗ ಆ ಕರ್ಮವು ನಿಶ್ಚಯವಾಗಿಯೂ ದೈವದ ಕೃಪೆಯಿಂದ ಅದರ ಯೋಗ್ಯ ಫಲವನ್ನು ನೀಡುತ್ತದೆ. ನಮ್ಮ ಮನಸ್ಸು ಸದಾ ಆನಂದದಿಂದ, ಶಾಂತಿಯಿಂದ ಇರುತ್ತದೆ. ನಿಮ್ಮೆಲ್ಲರೂ ಸ್ವತಃ ಇದರ ಕುರಿತು ಚಿಂತನೆ ಮಾಡಿ. ಜೀವನವು ಈ ಕ್ಷಣದ ಉಡುಗೊರೆ, ಅದನ್ನು ಪೂರ್ಣವಾಗಿ ಸ್ವೀಕರಿಸಿ. ಈ ಕ್ಷಣವನ್ನು ಪೂರ್ಣವಾಗಿ ಬಾಳುವುದೇ ನಿಜವಾದ ಯೋಗ ಸಾಧನೆ. ಜ್ಞಾನ ಪ್ರಾಪ್ತಿಗೆ ಸಮರ್ಪಣೆಯ ದಿವ್ಯ ಸ್ವರೂಪ. ಈ ಪ್ರಪಂಚದ ಪ್ರತಿ ಜ್ಞಾನಿಯೂ ಮತ್ತು ಪ್ರತಿ ಶಾಸ್ತ್ರವೂ ಒಪ್ಪುವ ವಿಷಯವೇನೆಂದರೆ, ಜ್ಞಾನದ ಪ್ರಾಪ್ತಿಯು ಯಾವಾಗಲೂ ಸಂಪೂರ್ಣವಾದ ಸಮರ್ಪಣೆಯಿಂದಲೇ ಲಭಿಸುತ್ತದೆ. ಆದರೆ ಈ ಸಮರ್ಪಣೆಯ ನಿಜವಾದ ಮಹತ್ವವೇನು? ಅದರ ವಾಸ್ತವಿಕವಾದ ವ್ಯಾಪ್ತಿ ಏನು? ನಾವು ಕೇವಲ ಮಾತಿನಲ್ಲಿ ಸಮರ್ಪಣೆಯನ್ನು ಹೇಳುತ್ತೇವೆಯೇ ಅಥವಾ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡಿದ್ದೇವೆಯೇ? ಮನುಷ್ಯನ ಮನಸ್ಸು ಸ್ವಭಾವತಃ ಯಾವಾಗಲೂ ಚಂಚಲವಾಗಿರುತ್ತದೆ. ಆ ಮನಸ್ಸು ಜ್ಞಾನದ ಪ್ರಾಪ್ತಿಯ ಮಾರ್ಗದಲ್ಲಿ ನಿರಂತರವಾಗಿ ವಿಭಿನ್ನವಾದ ಅಡೆತಡೆಗಳನ್ನು ಸೃಷ್ಟಿಸುತ್ತಾ ಇರುತ್ತದೆ. ಈ ಅಡೆತಡೆಗಳು ಸಾಮಾನ್ಯವಾಗಿ ಅಹಂಕಾರ, ಸ್ಪರ್ಧೆ ಮತ್ತು ಸ್ವಾರ್ಥಪರವಾದ ಆಕಾಂಕ್ಷೆಗಳ ರೂಪದಲ್ಲಿ ಪ್ರಕಟವಾಗುತ್ತವೆ. ಉದಾಹರಣೆಗೆ, ಕೆಲವೊಮ್ಮೆ ನಮ್ಮ ಜೊತೆಯಲ್ಲಿ ಕಲಿಯುವ ಇನ್ನೊಬ್ಬ ವಿದ್ಯಾರ್ಥಿಯು ನಮಗಿಂತ ಹೆಚ್ಚು ಗಮನದಿಂದ, ಹೆಚ್ಚು ಶ್ರದ್ಧೆಯಿಂದ ಪಾಠಗಳನ್ನು ಕಲಿತು ಉತ್ತಮ ಜ್ಞಾನವನ್ನು ಪಡೆದಾಗ ನಮ್ಮ ಮನಸ್ಸಿನಲ್ಲಿ ಅಸೂಯೆ ಅಥವಾ ಈರ್ಷ್ಯೆ ಉಂಟಾಗುತ್ತದೆ. ಈ ಅಸೂಯೆಯು ಜ್ಞಾನದ ಬೆಳಕನ್ನು ಸಂಪೂರ್ಣವಾಗಿ ಮರೆಮಾಚಿಬಿಡುತ್ತದೆ. ಇನ್ನೊಮ್ಮೆ ನಾವು ಓದಿರುವ ಪಾಠಗಳ ಕುರಿತಾಗಿ, ಗುರುಗಳ ವಾಣಿಯ ಕುರಿತಾಗಿ ನಮ್ಮ ಮನಸ್ಸಿನಲ್ಲಿಯೇ ಸಂಶಯಗಳು ಮತ್ತು ಗೊಂದಲಗಳು ಹುಟ್ಟುತ್ತವೆ. ನಾವು ಜ್ಞಾನವನ್ನು ಒಪ್ಪಿಕೊಳ್ಳಲು ಮನಸ್ಸಿನ ಅಹಂಕಾರವು ಅಡ್ಡಿಪಡಿಸುತ್ತದೆ. ಇನ್ನು ಕೆಲವೊಮ್ಮೆ ಗುರುಗಳು ಯಾವುದಾದರೂ ನಮ್ಮ ತಪ್ಪಿಗೆ ದಂಡನೆಯನ್ನು, ಅಂದರೆ ಶಿಕ್ಷೆಯನ್ನು ನೀಡಿದಾಗ ನಮ್ಮ ಮನಸ್ಸು ಆ ಶಿಕ್ಷೆಯನ್ನು ಅಹಂಕಾರದಿಂದ ತುಂಬಿಬಿಡುತ್ತದೆ. ನಾವು ಗುರುವಿನ ಉದ್ದೇಶವನ್ನು ಅರಿಯದೆ ನಾವೇ ಶ್ರೇಷ್ಠರು ಎಂದು ಭಾವಿಸಿ ದಂಡನೆಯನ್ನು ನಿರಾಕರಿಸಲು ಪ್ರಯತ್ನಿಸುತ್ತೇವೆ. ನಮ್ಮ ಮನಸ್ಸು ಈ ರೀತಿ ದಾರಿ ತಪ್ಪಿದಾಗ, ಅಹಂಕಾರದಿಂದ ಅಲೆದಾಡಲು ಆರಂಭಿಸಿದಾಗ ನಾವು ನಿಜವಾದ ಜ್ಞಾನವನ್ನು ಪಡೆಯಲು ಅಸಮರ್ಥರಾಗುತ್ತೇವೆ. ಹಾಗಾಗಿ ಮನಸ್ಸಿನ ಯೋಗ್ಯವಾದ ಸ್ಥಿತಿಯನ್ನು ನಿರ್ಮಿಸಲು, ಅದು ಜ್ಞಾನಕ್ಕೆ ಅರ್ಹವಾಗಲು ಕೇವಲ ಸಮರ್ಪಣೆಯಿಂದ ಮಾತ್ರ ಸಾಧ್ಯ. ಸಮರ್ಪಣೆಯು ಮನುಷ್ಯನಲ್ಲಿ ತುಂಬಿರುವ ಎಲ್ಲಾ ರೀತಿಯ ಅಹಂಕಾರವನ್ನು ನಾಶ ಮಾಡುತ್ತದೆ. ಇದು ಅಸೂಯೆ, ಮಹತ್ವಾಕಾಂಕ್ಷೆ ಮತ್ತು ಇತರ ಎಲ್ಲಾ ರೀತಿಯ ನಕಾರಾತ್ಮಕವಾದ, ಜ್ಞಾನಕ್ಕೆ ತಡೆಯಾಗುವ ಭಾವನೆಗಳನ್ನು ದೂರ ಮಾಡಿ ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಆಂತರಿಕ ಶಾಂತಿಯೇ ಜ್ಞಾನವನ್ನು ಸ್ವೀಕರಿಸಲು ಬೇಕಾದ ಪ್ರಥಮ ಹಂತ. ಅತ್ಯಂತ ಮುಖ್ಯವಾಗಿ ಸಮರ್ಪಣೆಯು ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಲು ಸಹಾಯ ಮಾಡುತ್ತದೆ. ಜ್ಞಾನವನ್ನು ಸ್ವೀಕರಿಸಲು ಮನಸ್ಸನ್ನು ಒಂದು ಶುದ್ಧ ಪಾತ್ರೆಯಂತೆ ನಿರ್ಮಿಸುತ್ತದೆ. ವಾಸ್ತವವಾಗಿ ಭಗವಂತನ ಈ ಶ್ರೇಷ್ಠ ಸೃಷ್ಟಿಯಲ್ಲಿ ಜ್ಞಾನಕ್ಕೆ ಯಾವುದೇ ಮರ್ಯಾದೆ ಅಥವಾ ನಿರ್ದಿಷ್ಟವಾದ ಗಡಿ ಇಲ್ಲ.
ಜ್ಞಾನವನ್ನು ಪಡೆಯುವ ಜ್ಞಾನಿಗಳಿಗೂ ಯಾವುದೇ ಮಿತಿ ಇಲ್ಲ. ಜ್ಞಾನವು ಸಾರ್ವತ್ರಿಕವಾಗಿದೆ. ಇದಕ್ಕೆ ಪುರಾವೆಯಾಗಿ ಒಂದು ಉತ್ತಮ ಉದಾಹರಣೆ ಇದೆ. ಜ್ಞಾನದ ಶ್ರೇಷ್ಠ ಗುರುಗಳಾದ ದತ್ತಾತ್ರೇಯ ಮಹರ್ಷಿಗಳು ಕೇವಲ ಎರಡು ಹಸುಗಳಿಂದ ಮತ್ತು ನಮ್ಮ ಜೀವನದ ಮೂಲಭೂತವಾದ ಶ್ವಾಸೋಚ್ಛ್ವಾಸದಂತಹ ಸರಳವಾದ ಕ್ರಿಯೆಯಿಂದಲೂ ಸಹ ಜ್ಞಾನವನ್ನು ಪಡೆದಿದ್ದರು. ಈ ಸೃಷ್ಟಿಯ ಪ್ರತಿ ಜೀವಿಯಲ್ಲೂ ಪ್ರತಿ ಮೂಲೆಯಲ್ಲೂ ಜ್ಞಾನ ತುಂಬಿದೆ ಎಂಬುದನ್ನು ಇದು ತೋರಿಸುತ್ತದೆ. ನಾವು ಜ್ಞಾನವನ್ನು ಎಲ್ಲಿಂದಾದರೂ ಯಾವ ರೂಪದಲ್ಲಾದರೂ ಸ್ವೀಕರಿಸಲು ಸಿದ್ಧರಾಗಿರಬೇಕು. ಇದರ ಸಾರವೇನೆಂದರೆ, ವಿಷಯವು ಅತ್ಯಂತ ಶ್ರೇಷ್ಠವಾದ ಬ್ರಹ್ಮಜ್ಞಾನಕ್ಕೆ ಸಂಬಂಧಿಸಿರಲಿ ಅಥವಾ ಜೀವನದ ಸಾಮಾನ್ಯ ಜ್ಞಾನಕ್ಕೆ, ಇಲ್ಲವೇ ನಾವು ಗುರುಕುಲದಲ್ಲಿ ಕಷ್ಟಪಟ್ಟು ಪಡೆಯುವ ಜ್ಞಾನಕ್ಕೆ ಸಂಬಂಧಿಸಿರಲಿ, ಆ ಜ್ಞಾನದ ಪ್ರಾಪ್ತಿಗಾಗಿ ಗುರುವಿಗಿಂತಲೂ ಹೆಚ್ಚು ಮಹತ್ವವನ್ನು ಹೊಂದಿರುವುದು ಆ ಗುರುವಿನ ಕುರಿತಾಗಿ ನಮ್ಮ ಹೃದಯದಲ್ಲಿರುವ ಸಂಪೂರ್ಣ ಸಮರ್ಪಣೆಯೇ ಆಗಿದೆ. ಈ ಸಮರ್ಪಣೆಯೇ ಜ್ಞಾನದ ನಿಜವಾದ ಬಾಗಿಲು. ಈ ಸತ್ಯವನ್ನು ನಿಮ್ಮೆಲ್ಲರೂ ಮನಃಪೂರ್ವಕವಾಗಿ ಸ್ವೀಕರಿಸಿ ನಿಮ್ಮ ಹೃದಯವನ್ನು ಜ್ಞಾನಕ್ಕೆ ಅರ್ಪಣೆ ಮಾಡಿ. ಧರ್ಮ ಸಂಕಟ, ಚಾರಿತ್ರ್ಯ ಮತ್ತು ತಾತ್ಕಾಲಿಕ ದುಃಖದ ಸ್ವೀಕಾರದ ಮಾರ್ಗ. ಕೃಷ್ಣ ಪರಮಾತ್ಮರು ಇಲ್ಲಿ ಜೀವನದ ಅತ್ಯಂತ ಕಠಿಣವಾದ ಸತ್ಯವನ್ನು ನಮ್ಮ ಮುಂದೆ ಇಡುತ್ತಾರೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಕಠಿಣವಾದ ಕ್ಷಣವು ಖಂಡಿತವಾಗಿಯೂ ಬಂದೇ ಬರುತ್ತದೆ. ಆ ಕ್ಷಣವನ್ನು ಧರ್ಮಸಂಕಟದ ಕ್ಷಣ ಎಂದು ಕರೆಯಲಾಗುತ್ತದೆ. ಅಂತಹ ಒಂದು ಮಹತ್ವದ ಸಮಯದಲ್ಲಿ ನಾವು ಇಟ್ಟುಕೊಂಡಿದ್ದ ಎಲ್ಲಾ ಆಶಯಗಳು, ನಾವು ಮಾಡಿದ ಎಲ್ಲಾ ದೃಶ್ಯ ಯೋಜನೆಗಳು ಮತ್ತು ನಾವು ನಂಬಿದ್ದ ಜೀವನದ ವ್ಯವಸ್ಥೆಗಳು ಸಂಪೂರ್ಣವಾಗಿ ಛಿದ್ರವಾಗಿ ನಾಶವಾಗಿ ಹೋಗುತ್ತವೆ. ಆ ಒಂದು ಕ್ಷಣದಲ್ಲಿ ನಮ್ಮ ಮನಸ್ಸು ಧರ್ಮವನ್ನು ತ್ಯಾಗ ಮಾಡಬೇಕೇ ಅಥವಾ ಸತ್ಯದ ಮಾರ್ಗದಲ್ಲಿ ನಿಲ್ಲಬೇಕೇ ಎಂಬ ತೀವ್ರ ಗೊಂದಲದಲ್ಲಿ ಧರ್ಮಸಂಕಟದಲ್ಲಿ ಇರುತ್ತದೆ. ಇದು ನಮ್ಮ ಚಾರಿತ್ರ್ಯದ ಅಗ್ನಿ ಪರೀಕ್ಷೆ. ನೀವು ಸ್ವಯಂ ನಿಮ್ಮ ಜೀವನದ ಅನುಭವಗಳನ್ನು ವಿಚಾರ ಮಾಡಿರಿ. ಕೆಲವೊಮ್ಮೆ ನಮ್ಮ ಆಪ್ತ ಬಂಧುಗಳ ವಿರುದ್ಧ, ನಮ್ಮ ಕುಟುಂಬದವರ ವಿರುದ್ಧ, ನಮ್ಮ ಆತ್ಮೀಯರ ವಿರುದ್ಧ ಸತ್ಯವನ್ನು ಮಾತನಾಡಬೇಕಾದ ಒಂದು ಅವಕಾಶ ಪ್ರಾಪ್ತವಾಗುತ್ತದೆ. ಸತ್ಯವನ್ನು ನುಡಿದರೆ ಆ ಸಂಬಂಧಕ್ಕೆ ಧಕ್ಕೆಯಾಗುತ್ತದೆ ಎಂದು ನಾವು ಮೌನವಾಗಿರುತ್ತೇವೆ. ಇನ್ನು ಕೆಲವೊಮ್ಮೆ ತೀವ್ರ ಬಡತನದ ಸಮಯದಲ್ಲಿ ನಮ್ಮ ಮುಂದೆ ಅತ್ಯಂತ ಸುಲಭವಾಗಿ ಕಳ್ಳತನ ಮಾಡುವ ಅಥವಾ ಅನ್ಯಾಯದಿಂದ ಸುಲಭವಾಗಿ ಸಂಪತ್ತು ಗಳಿಸುವ ಒಂದು ಮಾರ್ಗವು ತೆರೆದುಕೊಳ್ಳುತ್ತದೆ. ಆ ಮಾರ್ಗವು ನಮ್ಮ ಎಲ್ಲಾ ಕಷ್ಟಗಳನ್ನು ನಿವಾರಿಸುತ್ತದೆ ಎಂದು ಮನಸ್ಸು ಹೇಳಬಹುದು, ಆದರೆ ಅದು ಅಧರ್ಮದ ಮಾರ್ಗ. ಮತ್ತೊಮ್ಮೆ ಯಾವುದಾದರೂ ಶಕ್ತಿಶಾಲಿ ರಾಜಕೀಯ ನಾಯಕನ ಅಥವಾ ರಾಜನ ನೌಕರನ ಅಧರ್ಮವು ನಮ್ಮ ಕಣ್ಣು ಮುಂದೆ ಪ್ರಕಟವಾದಾಗ ನಾವು ಅದನ್ನು ನೋಡಿದರೂ ಮಾತನಾಡಲಾಗದೆ ಗೊಂದಲಕ್ಕೆ ಒಳಗಾಗುತ್ತೇವೆ. ಮೌನವಾಗಿ ಅಧರ್ಮವನ್ನು ಸಹಿಸಬೇಕೇ ಅಥವಾ ಸತ್ಯವನ್ನು ನುಡಿಯಬೇಕೇ ಎಂಬ ಧರ್ಮಸಂಕಟ ನಮ್ಮನ್ನು ಕಾಡುತ್ತದೆ. ಇಂತಹ ಪ್ರಸಂಗಗಳು ಧರ್ಮಸಂಕಟದ ರೂಪದಲ್ಲಿ ಸದಾ ನಮ್ಮ ಸುತ್ತಮುತ್ತಲೂ ಇರುತ್ತವೆ. ಆದರೆ ನಾವು ಅವುಗಳನ್ನು ಸ್ಪಷ್ಟವಾಗಿ ಧರ್ಮಸಂಕಟ ಎಂದು ಗುರುತಿಸಲು ಸಹ ಸಾಧ್ಯವಾಗದೇ ಇರಬಹುದು. ನಾವು ಅರಿವಿಗೂ ಬಾರದೆ ಎಷ್ಟು ಪ್ರಕಾರದ ಆಂತರಿಕ ಸಂಘರ್ಷಗಳನ್ನು ನಮ್ಮ ಜೀವನದಲ್ಲಿ ಅನುಭವಿಸುತ್ತಾ ಇರುತ್ತೇವೆ. ಇವುಗಳಿಗೆಲ್ಲ ಸರಿಯಾದ ಉತ್ತರ ಕಂಡುಕೊಳ್ಳುವುದು ಕಷ್ಟಕರವಾದ ಸವಾಲು. ಧರ್ಮ ಸಂಕಟದಿಂದ ನಿರ್ಮಿತವಾದ ಸಂಕಟವನ್ನು ಎದುರಿಸಲು ನಾವು ಹಿಂದೇಟು ಹಾಕಿದಾಗ ಅಥವಾ ಆ ಸಂಕಟವನ್ನು ಕೇವಲ ಮುಂದೂಡಿದಾಗ ಆ ಮನುಷ್ಯನಿಗೆ ಜೀವನದುದ್ದಕ್ಕೂ ದುಃಖವು ಲಭಿಸುತ್ತದೆ. ಆತನ ಜೀವನವು ಭಾರದಿಂದ ತುಂಬಿರುತ್ತದೆ, ನೆಮ್ಮದಿ ಇರುವುದಿಲ್ಲ. ಏಕೆಂದರೆ ಆತನು ಅಸಮಾಧಾನದಲ್ಲಿ ಬದುಕುತ್ತಾನೆ. ಆದರೆ ಇಲ್ಲಿ ಕೃಷ್ಣನು ಹೇಳುವ ಒಂದು ಮಹತ್ವದ ಸತ್ಯವನ್ನು ನಾವು ನಮ್ಮ ಹೃದಯದಲ್ಲಿ ಅಳವಡಿಸಿಕೊಳ್ಳಬೇಕು. ಆತನು ಕೇವಲ ಸಂಕಟವನ್ನು ಮುಂದೂಡಿದ್ದಾನೆಯೇ ಹೊರತು ಆತನ ಚಾರಿತ್ರ್ಯವು ಮುರಿಯುವುದಿಲ್ಲ. ಆತನ ನಡತೆ, ಆತನ ಸತ್ಯಸಂಧತೆ, ಆತನ ಧರ್ಮವು ಹಾಗೆಯೇ ಉಳಿದುಕೊಳ್ಳುತ್ತದೆ. ತಾತ್ಕಾಲಿಕವಾದ ದುಃಖವಿದ್ದರೂ ಚಾರಿತ್ರ್ಯವನ್ನು ಕಾಪಾಡಿಕೊಳ್ಳುವುದೇ ನಿಜವಾದ ಆಧ್ಯಾತ್ಮಿಕ ವಿಜಯ ಮತ್ತು ಆಂತರಿಕ ಶಕ್ತಿಯ ಲಕ್ಷಣ.
ಪರಮಾತ್ಮನು ನೀಡುವ ಮತ್ತೊಂದು ಆಳವಾದ ಸತ್ಯವೇನೆಂದರೆ, ಜ್ಞಾನವನ್ನು ಪಡೆದ ವ್ಯಕ್ತಿಯು ದರಿದ್ರನಲ್ಲ ಮತ್ತು ದೈಹಿಕವಾಗಿ ಆರೋಗ್ಯವಂತನಾಗಿರುವವನು ಅಂತರಂಗದಿಂದ ಶ್ರೀಮಂತನಲ್ಲ. ಅಂದರೆ ಜ್ಞಾನವು ಬಾಹ್ಯ ಸಂಪತ್ತಿಗಿಂತ, ದೈಹಿಕ ಬಡತನಕ್ಕಿಂತಲೂ ಹೆಚ್ಚು ಶ್ರೇಷ್ಠವಾದ ಆಂತರಿಕ ಸಂಪತ್ತು ಮತ್ತು ಅಂತರಂಗದ ಶಾಂತಿಯೇ ನಿಜವಾದ ಆರೋಗ್ಯ ಮತ್ತು ಸಮೃದ್ಧಿ. ಪವನಕ್ಕೆ ವಿರುದ್ಧವಾಗಿ ಹೋರಾಡುವಂತಹ ಒಂದು ಎಲೆಯು ಮರದಿಂದ ಕೆಳಗೆ ಬೀಳದೆ ಮೇಲಕ್ಕೇರುತ್ತಾ ಹೋಗುತ್ತದೆ ಎಂದು ಪರಮಾತ್ಮರು ನಮಗೆ ತಿಳಿಸುತ್ತಾರೆ. ಅದೇ ರೀತಿ ಧರ್ಮಸಂಕಟವನ್ನು ಧೈರ್ಯದಿಂದ, ಚಾರಿತ್ರ್ಯವನ್ನು ಕಾಪಾಡಿಕೊಂಡು ಎದುರಿಸಿದಾಗ ನಮ್ಮ ಆತ್ಮಶಕ್ತಿ ಹೆಚ್ಚಾಗುತ್ತದೆ ಮತ್ತು ನಾವು ಜೀವನದಲ್ಲಿ ಮೇಲೆತ್ತಲ್ಪಡುತ್ತೇವೆ. ಚಾರಿತ್ರ್ಯವೇ ನಮ್ಮ ಶ್ರೇಷ್ಠ ಆಸ್ತಿ. ಸಂಬಂಧಗಳ ಗಡಿ, ಸ್ವಾತಂತ್ರ್ಯ ಮತ್ತು ಗೌರವದ ಅವಶ್ಯಕತೆ. ಎರಡು ವ್ಯಕ್ತಿಗಳು ಪರಸ್ಪರ ಸಮೀಪ ಬಂದಾಗ ಆ ಇಬ್ಬರು ವ್ಯಕ್ತಿಗಳು ಒಬ್ಬರಿಗೊಬ್ಬರು ಕೆಲವು ಗಡಿಗಳನ್ನು, ಕೆಲವು ಮರ್ಯಾದೆಗಳನ್ನು ನಿರ್ಮಿಸಲು ಪ್ರಯತ್ನಿಸುತ್ತಾರೆ. ಇದು ಮಾನವ ಸ್ವಭಾವ ಮತ್ತು ಸುರಕ್ಷತೆಯ ಇಚ್ಛೆ. ನಾವು ನಮ್ಮ ಜೀವನದಲ್ಲಿರುವ ಎಲ್ಲಾ ಸಂಬಂಧಗಳ ಬಗ್ಗೆ ಆಳವಾಗಿ ಚಿಂತನೆ ಮಾಡಿದರೆ, ಈ ಎಲ್ಲಾ ಸಂಬಂಧಗಳ ಮೂಲಭೂತವಾದ ಅಡಿಪಾಯವು ನಾವು ಇತರರಿಗಾಗಿ ನಿರ್ಮಿಸುವ ಈ ಮಿತಿಗಳೇ ಆಗಿವೆ ಎಂಬ ಸತ್ಯವು ನಮಗೆ ಗೋಚರವಾಗುತ್ತದೆ. ಯಾವುದೇ ಕಾರಣದಿಂದ ಕೆಲವೊಮ್ಮೆ ಅರಿವಿಲ್ಲದೆಯೇ ಇನ್ನೊಬ್ಬ ವ್ಯಕ್ತಿ ಈ ಗಡಿಗಳನ್ನು ದಾಟಿದಾಗ, ಆಗ ನಮ್ಮ ಹೃದಯವು ತಕ್ಷಣವೇ ದುಃಖದಿಂದ, ವೇದನೆಯಿಂದ ತುಂಬಿಹೋಗುತ್ತದೆ. ಏಕೆಂದರೆ ಆತ ನಮ್ಮ ಮರ್ಯಾದೆಯನ್ನು ಉಲ್ಲಂಘಿಸಿದ್ದಾನೆ ಎಂದು ನಾವು ಭಾವಿಸುತ್ತೇವೆ. ಆದರೆ ಈ ಗಡಿಗಳ ವಾಸ್ತವರೂಪವೇನು? ಈ ಗಡಿಗಳನ್ನು ನಾವು ಏಕೆ ನಿರ್ಮಿಸುತ್ತೇವೆ? ನಾವು ಎಂದಾದರೂ ಈ ಕುರಿತು ಚಿಂತಿಸಿದ್ದೇವೆಯೇ? ಈ ಗಡಿಗಳನ್ನು ನಿರ್ಮಿಸುವುದರ ಮೂಲಕ ನಾವು ಇನ್ನೊಬ್ಬ ವ್ಯಕ್ತಿಗೆ ತನ್ನದೇ ಆದ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಅನುಮತಿಯನ್ನು ನೀಡುವುದಿಲ್ಲ. ನಾವು ನಮ್ಮ ನಿರ್ಣಯಗಳನ್ನು, ನಮ್ಮ ಆಲೋಚನೆಗಳನ್ನು ಆ ವ್ಯಕ್ತಿಯ ಮೇಲೆ ಥೋಪಲು ಪ್ರಯತ್ನಿಸುತ್ತೇವೆ. ಅಂದರೆ ನಾವು ವಾಸ್ತವದಲ್ಲಿ ಇನ್ನೊಬ್ಬರ ಸ್ವಾತಂತ್ರ್ಯವನ್ನು ಕಸಿಯಲು ಪ್ರಯತ್ನಿಸುತ್ತೇವೆ. ಯಾವಾಗ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ನಿರಾಕರಿಸಲಾಗುತ್ತದೆ ಮತ್ತು ಆ ನಿರಾಕರಣೆಯನ್ನು ಆ ವ್ಯಕ್ತಿಯು ಸ್ವೀಕರಿಸಲು ನಿರಾಕರಿಸುತ್ತಾನೆಯೋ, ಆಗ ಆತನ ಹೃದಯವು ತೀವ್ರವಾದ ದುಃಖದಿಂದ ತುಂಬಿಹೋಗುತ್ತದೆ. ನಾವು ವಾಸ್ತವವಾಗಿ ಆ ವ್ಯಕ್ತಿಯ ಮೇಲೆ ಪ್ರೀತಿಯ ಹೆಸರಿನಲ್ಲಿ ಒಂದು ರೀತಿಯ ನಿಯಂತ್ರಣವನ್ನು ಹೇರಲು ಪ್ರಯತ್ನಿಸುತ್ತೇವೆ. ನಿಯಂತ್ರಣವು ಬಂಧನವನ್ನು ತರುತ್ತದೆ. ಹಾಗಾದರೆ ಈ ಗಡಿಗಳಿಲ್ಲದೆ ನಾವು ಸಂಬಂಧಗಳನ್ನು ನಿರ್ವಹಿಸಲು ಸಾಧ್ಯವೇ? ಪರಮಾತ್ಮನು ಈ ವಿಷಯಕ್ಕೆ ಅತ್ಯಂತ ಸುಂದರವಾದ ಉತ್ತರವನ್ನು ನೀಡುತ್ತಾನೆ. ನಾವು ಒಬ್ಬರಿಗೊಬ್ಬರ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಗೌರವಿಸಿದರೆ, ಆ ಗೌರವದ ಮುಂದೆ ಯಾವುದೇ ಮರ್ಯಾದೆ ಅಥವಾ ಗಡಿಗಳ ಅಗತ್ಯವೇ ಇರುವುದಿಲ್ಲ. ಏಕೆಂದರೆ ಗೌರವ ಮತ್ತು ಪ್ರೀತಿ ಇರುವ ಕಡೆ ಯಾವುದೇ ರೀತಿಯ ನಿಯಂತ್ರಣದ ಅವಶ್ಯಕತೆ ಇರುವುದಿಲ್ಲ. ನಿಮ್ಮೆಲ್ಲರೂ ನಿಮ್ಮ ಸಂಬಂಧಗಳನ್ನು ಈ ದೃಷ್ಟಿಕೋನದಿಂದ ಒಮ್ಮೆ ನೋಡಿರಿ. ಸ್ವಾತಂತ್ರ್ಯವೇ ನಿಜವಾದ ಮತ್ತು ಶಾಶ್ವತವಾದ ಪ್ರೀತಿಯ ಲಕ್ಷಣ. ಆತ್ಮದ ಸ್ವಾತಂತ್ರ್ಯವನ್ನು ಗೌರವಿಸುವುದು ದೈವತ್ವಕ್ಕೆ ಸಮಾನವಾದ ಗುಣ. ಸತ್ಯ, ನಿರ್ಭಯತೆ ಮತ್ತು ಆತ್ಮದ ಸಹಜ ಸ್ವಭಾವದ ಕುರಿತು. ನಮ್ಮ ಜೀವನದಲ್ಲಿ ಒಂದು ಪ್ರಸಂಗ ಖಂಡಿತವಾಗಿಯೂ ಬಂದೇ ಬರುತ್ತದೆ. ಆ ಸಮಯದಲ್ಲಿ ಸತ್ಯವನ್ನು ಹೇಳಲೇಬೇಕು ಎಂಬ ನಿಶ್ಚಯವು ನಮ್ಮ ಹೃದಯದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಇರುತ್ತದೆ. ಆದರೆ ದುರದೃಷ್ಟವಶಾತ್ ನಮ್ಮ ಬಾಯಿಂದ ಆ ಸತ್ಯ ಹೊರಬರಲು ಸಾಧ್ಯವಾಗುವುದಿಲ್ಲ. ಯಾವುದೋ ಒಂದು ಭಯ, ಒಂದು ಆತಂಕವು ನಮ್ಮ ಮನಸ್ಸನ್ನು ಬಲವಾಗಿ ಆವರಿಸಿರುತ್ತದೆ. ಅಥವಾ ಕೆಲವೊಮ್ಮೆ ನಮ್ಮಿಂದ ಯಾವುದಾದರೂ ಒಂದು ಸಣ್ಣ ತಪ್ಪು ಅಥವಾ ದೊಡ್ಡ ತಪ್ಪು ಸಂಭವಿಸಿದಾಗ ಆ ತಪ್ಪಿನ ಕುರಿತಾಗಿ ನಾವು ಮಾತನಾಡಲು ಸಹ ಭಯಪಡುತ್ತೇವೆ. ನಮ್ಮ ನಾಲಿಗೆ ಬಾಯಿ ತೆರೆಯಲು ನಿರಾಕರಿಸುತ್ತದೆ. ಅಂದರೆ ಏನು ಸಂಭವಿಸಿತ್ತೋ ಆ ಘಟನೆಯನ್ನು, ಆ ಸಂಗತಿಯನ್ನು ಇದ್ದ ಹಾಗೆಯೇ ಕೇವಲ ಮಾತಿನಲ್ಲಿ ಹೇಳುವುದು ಅತ್ಯಂತ ಸಾಮಾನ್ಯವಾದ, ಸರಳವಾದ ವಿಷಯ.
ಆದರೂ ಕೆಲವೊಮ್ಮೆ ಆ ಸ್ಪಷ್ಟವಾದ ಸಂಗತಿಯನ್ನು ಮಾತನಾಡಲು ಸಹ ನಮಗೆ ಭಯ ಕಾಡುತ್ತದೆ. ಬಹುಶಃ ನಾವು ಸತ್ಯವನ್ನು ಹೇಳಿದರೆ ಯಾರಾದರೂ ಮತ್ತೊಬ್ಬರ ಭಾವನೆಗಳಿಗೆ ನೋವಾಗಬಹುದು ಎಂಬಂತಹ ವಿಚಾರ ನಮ್ಮ ಮನಸ್ಸಿಗೆ ಬಂದು ನಮ್ಮನ್ನು ತಡೆಯುತ್ತದೆ. ಅಥವಾ ಆ ಸತ್ಯದ ಪರಿಣಾಮಗಳು ನಮಗೆ ನಷ್ಟವನ್ನು ಉಂಟು ಮಾಡಬಹುದು ಎಂಬ ಆತಂಕವಿರಬಹುದು. ಹಾಗಾದರೆ ಈ ಭಯದ ಮೂಲವೇನು? ಯಾವಾಗ ಹೃದಯದಲ್ಲಿ ಆಳವಾದ ಭಯವಿದ್ದರೂ ಸಹ ಒಬ್ಬ ವ್ಯಕ್ತಿ ಧೈರ್ಯದಿಂದ ಒಂದು ಸಂಗತಿಯನ್ನು ಹೇಳುತ್ತಾನೆಯೋ ಆಗ ಆತನು ಸತ್ಯವನ್ನು ನುಡಿದಿದ್ದಾನೆ ಎಂದು ಹೇಳಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಸತ್ಯ ಎಂಬುದು ಬೇರೇನೂ ಅಲ್ಲ. ಕೃಷ್ಣನು ಹೇಳುವಂತೆ ಸತ್ಯವು ಕೇವಲ ನಿರ್ಭಯತೆಯ ಇನ್ನೊಂದು ಹೆಸರು. ನಿರ್ಭಯತೆ ಇದ್ದಾಗ ಮಾತ್ರ ನಾವು ಸತ್ಯವನ್ನು ಹೇಳಲು ಸಾಧ್ಯ. ಆತ್ಮವು ಸತ್ಯದ ನೆಲೆ. ಮತ್ತು ಈ ನಿರ್ಭಯತೆಯ ಬಗ್ಗೆ ನಾವು ಚಿಂತಿಸಿದಾಗ, ಈ ನಿರ್ಭಯತೆಗಾಗಿ ನಾವು ಯಾವುದಾದರೂ ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸಬಹುದೇ? ಇಲ್ಲ. ನಿರ್ಭಯರಾಗಲು ಯಾವುದೇ ನಿರ್ದಿಷ್ಟವಾದ ಕ್ಷಣ ಇರುವುದಿಲ್ಲ. ಏಕೆಂದರೆ ನಿರ್ಭಯತೆಯು ಆತ್ಮದ ಸಹಜವಾದ ಸ್ವಭಾವ. ನಮ್ಮ ಆತ್ಮವು ಸದಾ ನಿರ್ಭಯವಾಗಿದೆ, ಜ್ಞಾನಮಂಡಿತವಾಗಿದೆ. ಭಯ ಎನ್ನುವುದು ಕೇವಲ ಮನಸ್ಸಿನ ಒಂದು ಆವರಣ, ಒಂದು ಮಿಥ್ಯೆಯ ಕವಚ. ಅಂದರೆ ಪ್ರತಿ ಕ್ಷಣದಲ್ಲೂ ನಾವು ಸತ್ಯವನ್ನು ಮಾತನಾಡಲು ಯೋಗ್ಯರಾಗಿದ್ದೇವೆ, ಏಕೆಂದರೆ ನಮ್ಮ ಮೂಲ ಸ್ವಭಾವವೇ ನಿರ್ಭಯತೆ. ಈ ಸತ್ಯವನ್ನು ಅರಿತವನು ಎಂದಿಗೂ ಭಯಪಡುವುದಿಲ್ಲ. ಶ್ರೇಷ್ಠತೆಯ ಸ್ಪರ್ಧೆಗಿಂತ ಉತ್ತಮತೆಯ ಶ್ರಮದ ಮಹತ್ವ. ವೀಕ್ಷಕ ಬಂಧುಗಳೇ, ನಾವು ಈ ಪ್ರಪಂಚದಲ್ಲಿ ಜ್ಞಾನದ ಪ್ರಾಪ್ತಿಯನ್ನು ಒಂದು ಸ್ಪರ್ಧೆಯಂತೆ ಕಾಣಲು ಪ್ರಾರಂಭಿಸಿದಾಗ, ಆಗ ನಮ್ಮ ಮನಸ್ಸಿನಲ್ಲಿ ಶ್ರೇಷ್ಠರಾಗಬೇಕು ಎಂಬ ಒಂದು ತೀವ್ರವಾದ ಇಚ್ಛೆ ಜನ್ಮ ತಾಳುತ್ತದೆ. ನಾವು ಇತರರಿಗಿಂತ ಹೆಚ್ಚು ಬುದ್ಧಿವಂತರಾಗಬೇಕು, ಹೆಚ್ಚು ಸಂಪಾದಿಸಬೇಕು ಎಂದು ಹೋರಾಡುತ್ತೇವೆ. ಆದರೆ ಈ ಶ್ರೇಷ್ಠತೆಯ ಸ್ಪರ್ಧೆಯಲ್ಲಿ ವಿಜಯವು ಎಷ್ಟು ಸಮಯದವರೆಗೆ ಇರುತ್ತದೆ? ಅದು ಅಂತಿಮವೇ? ಇಲ್ಲ. ಕೇವಲ ಕೆಲವು ಸಮಯದ ಮಟ್ಟಿಗೆ ನೀವು ಶ್ರೇಷ್ಠರಾಗಬಹುದು. ಆದರೆ ನೀವು ನಿರಂತರವಾಗಿ ಸದಾಕಾಲವೂ ಶ್ರೇಷ್ಠರಾಗಿ ಉಳಿಯಲು ಸಾಧ್ಯವೇ ಇಲ್ಲ. ಏಕೆಂದರೆ ಈ ಪ್ರಪಂಚವು ಸದಾ ಬದಲಾಗುತ್ತಿರುತ್ತದೆ. ಹೊಸಬರು ನಿರಂತರವಾಗಿ ನಿಮ್ಮನ್ನು ಮೀರಿ ಹೋಗಲು ಪ್ರಯತ್ನಿಸುತ್ತಿರುತ್ತಾರೆ. ಶ್ರೇಷ್ಠತೆಯು ಒಂದು ತಾತ್ಕಾಲಿಕವಾದ ಕಿರೀಟ. ಒಬ್ಬ ವ್ಯಕ್ತಿಯ ಶ್ರೇಷ್ಠತೆಯು ಕೊನೆಗೊಂಡಾಗ ಅಥವಾ ಅವನು ಈ ಸ್ಪರ್ಧೆಯಲ್ಲಿ ಸೋತಾಗ, ಮತ್ತೆ ಅದೇ ಅಸಂತೋಷ, ಅದೇ ನೋವು ಮತ್ತು ಆಂತರಿಕ ಸಂಘರ್ಷಗಳು ಪುನಃ ಜನ್ಮ ತಾಳುತ್ತವೆ. ಈ ಶ್ರೇಷ್ಠತೆಯ ಓಟವು ಅಂತ್ಯವಿಲ್ಲದ್ದು, ಆತಂಕದಿಂದ ಕೂಡಿರುವುದು ಮತ್ತು ದುಃಖಮಯವಾದದ್ದು. ಆದರೆ ನಾವು ಶ್ರೇಷ್ಠರಾಗಲು ಹೋರಾಡುವ ಬದಲು ನಾವು ಕೇವಲ ಉತ್ತಮರಾಗಲು ಪ್ರಯತ್ನ ಮಾಡಿದರೆ ಏನಾಗುತ್ತದೆ? ಉತ್ತಮವಾಗಲು ಪ್ರಯತ್ನಿಸುವುದು ಆಧ್ಯಾತ್ಮಿಕ ಮಾರ್ಗಕ್ಕೆ ಅತಿ ಹತ್ತಿರವಾಗಿದೆ. ಉತ್ತಮ ಎಂಬ ಪದದ ಅರ್ಥವೇನೆಂದರೆ ಇನ್ನೊಬ್ಬ ವ್ಯಕ್ತಿಗಿಂತ ಹೆಚ್ಚು ಪಡೆಯುವ ಇಚ್ಛೆಯಿಂದ ಅಲ್ಲದೆ ತಮಗೆ ಲಭ್ಯವಿರುವ ಎಲ್ಲವನ್ನೂ ಪಡೆದುಕೊಳ್ಳುವುದು. ಇದು ಕೇವಲ ನಮ್ಮ ಆತ್ಮದ ತೃಪ್ತಿಗಾಗಿ, ನಮ್ಮ ಒಳಗಿನ ಬೆಳವಣಿಗೆಗಾಗಿ ಪಡೆಯುವ ಜ್ಞಾನ ಮತ್ತು ಸಾಧನೆ. ನಾವು ನಮ್ಮ ಸಾಮರ್ಥ್ಯದ ಪೂರ್ಣತೆಯನ್ನು ಸಾಧಿಸಲು ಪ್ರಯತ್ನಿಸುತ್ತೇವೆ. ಉತ್ತಮತೆಯ ಮಾರ್ಗದಲ್ಲಿ ಯಾವುದೇ ವ್ಯಕ್ತಿಯ ಜೊತೆ ಸ್ಪರ್ಧೆ ಇರುವುದಿಲ್ಲ. ಅಲ್ಲಿ ಸ್ಪರ್ಧೆ ಇರುವುದು ಕೇವಲ ನಮ್ಮ ಸ್ವಂತ ಅಹಂಕಾರದ ಜೊತೆ, ನಮ್ಮ ಹಿಂದಿನ ಮನಸ್ಸಿನ ಸ್ಥಿತಿಯ ಜೊತೆ. ನಾವು ನಿರಂತರವಾಗಿ ನಮ್ಮ ಹಿಂದಿನ ದಿನಕ್ಕಿಂತ ಉತ್ತಮರಾಗಲು ಶ್ರಮಿಸುತ್ತೇವೆ. ಉತ್ತಮರಾಗಲು ಪ್ರಯತ್ನಿಸುವ ವ್ಯಕ್ತಿಗೆ ಎಲ್ಲ ಜ್ಞಾನವೂ ಪ್ರಾಪ್ತವಾಗುತ್ತದೆ, ಏಕೆಂದರೆ ಆತನು ಜ್ಞಾನಕ್ಕಾಗಿ ಅರ್ಹವಾದ ಪಾತ್ರೆಯನ್ನು ನಿರ್ಮಿಸಿರುತ್ತಾನೆ. ಆತನು ನಿರಂತರವಾದ ಜ್ಞಾನಾರ್ಜನೆಯಲ್ಲಿ ತೊಡಗಿರುತ್ತಾನೆ. ಆದರೆ ಅವನು ಎಂದಿಗೂ ನಾನು ಉತ್ತಮ ಎಂದು ಭಾವಿಸುವುದಿಲ್ಲ.
ಏಕೆಂದರೆ ಜ್ಞಾನದ ಮಾರ್ಗಕ್ಕೆ ಕೊನೆಯೇ ಇಲ್ಲ. ಶ್ರೇಷ್ಠತೆಯ ಆಕಾಂಕ್ಷೆಯು ಮನುಷ್ಯನನ್ನು ಬಂಧಿಸುತ್ತದೆ, ಅವನಿಗೆ ನಿರಂತರ ದುಃಖವನ್ನು ನೀಡುತ್ತದೆ. ಆದರೆ ಉತ್ತಮತೆಯ ಹಂಬಲವು ಆತನನ್ನು ಮುಕ್ತಗೊಳಿಸುತ್ತದೆ, ಆತ್ಮತೃಪ್ತಿಯನ್ನು ನೀಡುತ್ತದೆ. ಇದುವೇ ಕೃಷ್ಣನ ಶ್ರೇಷ್ಠವಾದ ಉಪದೇಶ. ಸಂಕಟದ ದೈವಿಕ ಉದ್ದೇಶ ಮತ್ತು ಪರಿಹಾರದ ಶಕ್ತಿಯ ರಹಸ್ಯ. ಸಾಮಾನ್ಯವಾಗಿ ನಾವೆಲ್ಲರೂ ನಮ್ಮ ಪ್ರಸ್ತುತದ ಸ್ಥಿತಿಗತಿಗಳ ಆಧಾರದ ಮೇಲೆ ಭವಿಷ್ಯದಲ್ಲಿ ನಮಗೆ ಲಭಿಸಬಹುದಾದ ಸುಖ ಅಥವಾ ದುಃಖದ ಬಗ್ಗೆ ನಿರಂತರವಾಗಿ ಯೋಚಿಸುತ್ತಾ ಇರುತ್ತೇವೆ. ಭವಿಷ್ಯದಲ್ಲಿ ಬರಬಹುದಾದ ದುಃಖ ಅಥವಾ ಸಂಕಟವನ್ನು ದೂರ ಮಾಡಲು ನಾವು ಇಂದೇ ಹಲವಾರು ಯೋಜನೆಗಳನ್ನು ರೂಪಿಸುತ್ತೇವೆ. ನಮ್ಮ ಭಯವು ಈ ಯೋಜನೆಗಳ ಹಿಂದಿನ ಪ್ರೇರಕ ಶಕ್ತಿ. ಆದರೆ ಕೃಷ್ಣ ಪರಮಾತ್ಮರು ಇಲ್ಲಿ ಒಂದು ಆಳವಾದ ವಾಸ್ತವವನ್ನು ನಮಗೆ ಮನವರಿಕೆ ಮಾಡಿಕೊಡುತ್ತಾರೆ. ಸಂಕಟ ಮತ್ತು ಆ ಸಂಕಟವನ್ನು ನಿವಾರಣೆ ಮಾಡುವ ಶಕ್ತಿಯು ಈ ಸೃಷ್ಟಿಯಲ್ಲಿ ಏಕಕಾಲದಲ್ಲಿಯೇ ಜನ್ಮ ತಾಳುತ್ತವೆ. ಈ ಸೃಷ್ಟಿಯ ಇತಿಹಾಸವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಈ ಸತ್ಯವು ತಕ್ಷಣವೇ ಗೋಚರವಾಗುತ್ತದೆ. ಯಾವಾಗಲೆಲ್ಲ ಲೋಕದಲ್ಲಿ ಮಹಾಸಂಕಟವು ಉದ್ಭವವಾಗುತ್ತದೆಯೋ ಆಗ ಆ ಸಂಕಟವನ್ನು ನಿವಾರಣೆ ಮಾಡುವಂತಹ ಶಕ್ತಿಯೂ ಸಹ ಅದರ ಜೊತೆಯಲ್ಲಿಯೇ ಜನಿಸುತ್ತದೆ. ಪ್ರತಿಯೊಂದು ಸಮಸ್ಯೆಯು ತನ್ನ ಪರಿಹಾರದ ಬೀಜವನ್ನು ತನ್ನೊಳಗೆ ಇಟ್ಟುಕೊಂಡಿರುತ್ತದೆ. ಹಾಗಾದರೆ ಸಂಕಟದ ಆಗಮನದ ಉದ್ದೇಶವೇನು? ಸಂಕಟವು ತನ್ನ ಆತ್ಮವನ್ನು ಹೆಚ್ಚು ಬಲಿಷ್ಠ ಮತ್ತು ಜ್ಞಾನಮಂಡಿತವನ್ನಾಗಿ ಮಾಡಲು ಜನಿಸುತ್ತದೆ. ಅದು ನಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸಲು, ನಮ್ಮ ಅಂತರಂಗವನ್ನು ಶುದ್ಧಗೊಳಿಸಲು ಬರುತ್ತದೆ. ದುರದೃಷ್ಟವಶಾತ್ ಮನುಷ್ಯನು ಕೇವಲ ಭವಿಷ್ಯವನ್ನು ತನ್ನ ಯೋಜನೆಗಳ ಆಧಾರದ ಮೇಲೆ ನಿರ್ಮಿಸಬಹುದು ಎಂದು ನಂಬುತ್ತಾನೆ. ಆದರೆ ಕೃಷ್ಣನ ಪ್ರಕಾರ ಇದು ಪೂರ್ಣ ಸತ್ಯವಲ್ಲ. ಭವಿಷ್ಯವು ಅನಿಶ್ಚಿತ. ಇದಕ್ಕೆ ಕೃಷ್ಣ ಪರಮಾತ್ಮರು ಒಂದು ಪರ್ವತಾರೋಹಿಯ ಉತ್ತಮ ಉದಾಹರಣೆಯನ್ನು ನೀಡುತ್ತಾರೆ. ಮೊಟ್ಟಮೊದಲ ಬಾರಿಗೆ ಒಂದು ಎತ್ತರದ ಪರ್ವತವನ್ನು ಏರಲು ಹೋಗುವ ಒಬ್ಬ ವ್ಯಕ್ತಿಯು ಆ ಪರ್ವತದ ತಳದಲ್ಲಿ ಕುಳಿತು ಅತ್ಯಂತ ಕಷ್ಟಪಟ್ಟು ಒಂದು ವಿಸ್ತೃತವಾದ ಯೋಜನೆಯನ್ನು ರೂಪಿಸುತ್ತಾನೆ. ಆದರೆ ಅವನು ಆ ಪರ್ವತವನ್ನು ಏರುತ್ತಾ ಹೋದಂತೆಲ್ಲ ಅವನಿಗೆ ಹೊಸ ಹೊಸ ಸವಾಲುಗಳು, ಹೊಸ ಹೊಸ ಕಷ್ಟಗಳು ಮತ್ತು ಹೊಸ ಹೊಸ ಅಡೆತಡೆಗಳು ಎದುರಾಗುತ್ತಾ ಹೋಗುತ್ತವೆ. ಅವನು ತನ್ನ ಹಳೆಯ ಯೋಜನೆಗಳನ್ನು ಬದಲಾಯಿಸಲೇಬೇಕಾಗುತ್ತದೆ. ಇಲ್ಲದಿದ್ದರೆ ಅವನ ಆ ಹಳೆಯ ಯೋಜನೆಗಳೇ ಆತನನ್ನು ಅಪಾಯಕ್ಕೆ ತಳ್ಳಬಹುದು. ಇಲ್ಲಿ ಅರಿತುಕೊಳ್ಳಬೇಕಾದ ಸತ್ಯವೇನೆಂದರೆ, ಈ ಪರ್ವತಾರೋಹಿಯು ಆ ಪರ್ವತವನ್ನು ತನ್ನ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಲು ಸಾಧ್ಯವಿಲ್ಲ. ಬದಲಿಗೆ ಆತನು ತನ್ನನ್ನು ತಾನೇ ಆ ಪರ್ವತದ ಸವಾಲುಗಳಿಗೆ ತಕ್ಕಂತೆ ಬದಲಾಯಿಸಿಕೊಳ್ಳಬೇಕು. ನಮ್ಮ ಜೀವನವು ಇದೇ ರೀತಿ ಇರುವುದಿಲ್ಲವೇ? ನಾವು ಯಾವುದಾದರೂ ಒಂದು ಸಣ್ಣ ಸವಾಲನ್ನು ಅಥವಾ ಒಂದು ಅಡೆತಡೆಯನ್ನು ನಮ್ಮ ಜೀವನದ ಕೇಂದ್ರವನ್ನಾಗಿ ಮಾಡಿಕೊಂಡು ನಮ್ಮ ಜೀವನದ ಸಹಜವಾದ ಗತಿಯನ್ನೇ ನಿಲ್ಲಿಸಿಬಿಡುತ್ತೇವೆ. ಹಾಗೆ ನಿಂತಾಗ ಆತನು ಜೀವನದಲ್ಲಿ ಸಫಲತೆಯನ್ನು ಪಡೆಯುವುದಿಲ್ಲ ಮತ್ತು ಸುಖಶಾಂತಿಯನ್ನು ಗಳಿಸುವುದಿಲ್ಲ. ಇದರ ಅರ್ಥ, ಜೀವನವನ್ನು ನಮ್ಮ ಯೋಗ್ಯತೆಗೆ ತಕ್ಕಂತೆ ಬದಲಾಯಿಸುವ ಬದಲು ನಮ್ಮನ್ನು ನಾವೇ ಜೀವನದ ಯೋಗ್ಯತೆಗೆ ತಕ್ಕಂತೆ ಬದಲಾಯಿಸಿಕೊಳ್ಳುವುದೇ ಯಶಸ್ಸಿನ ಏಕೈಕ ಮಾರ್ಗವಾಗಿದೆ. ನಮ್ಮ ಅಂತರಂಗದ ಶಕ್ತಿಯನ್ನು ವೃದ್ಧಿಸಿಕೊಳ್ಳುವುದೇ ನಮ್ಮ ಪ್ರಮುಖ ಕರ್ತವ್ಯ. ನಿರ್ಣಯಗಳ ಯುದ್ಧಭೂಮಿ ಮತ್ತು ಆತ್ಮದ ಶಾಂತಿಯ ಪಾತ್ರ. ನಮ್ಮ ಜೀವನದಲ್ಲಿ ನಾವು ಪ್ರತಿದಿನವೂ ಸಣ್ಣದಾಗಲಿ ದೊಡ್ಡದಾಗಲಿ ಯಾವುದಾದರೂ ಒಂದು ನಿರ್ಣಯವನ್ನು ಕೈಗೊಳ್ಳಲೇಬೇಕಾಗುತ್ತದೆ. ಈ ನಿರ್ಣಯಗಳು ಕೇವಲ ನಮ್ಮ ಇಂದಿನ ಸುಖ ದುಃಖವನ್ನು ಮಾತ್ರವಲ್ಲದೆ ನಮ್ಮ ಭವಿಷ್ಯವನ್ನು ಮತ್ತು ನಮ್ಮ ಕುಟುಂಬವನ್ನು ಮತ್ತು ಮುಂದಿನ ಪೀಳಿಗೆಯ ಭವಿಷ್ಯವನ್ನು ಕೂಡ ನಿರ್ಮಿಸುತ್ತವೆ. ಯಾವಾಗ ಯಾವುದಾದರೂ ಒಂದು ದೊಡ್ಡ ಸಂದರ್ಭದಲ್ಲಿ ಒಂದು ದ್ವಂದ್ವವು ನಮ್ಮ ಮುಂದೆ ಬಂದು ನಿಲ್ಲುತ್ತದೆಯೋ ಆಗ ನಮ್ಮ ಮನಸ್ಸು ತಕ್ಷಣವೇ ವ್ಯಾಕುಲವಾಗುತ್ತದೆ. ಅದು ಅನಿಶ್ಚಿತತೆಯಿಂದ ಸಂಪೂರ್ಣವಾಗಿ ತುಂಬಿಹೋಗುತ್ತದೆ.
ಆ ನಿರ್ಣಯವನ್ನು ಕೈಗೊಳ್ಳಬೇಕಾದ ಆ ನಿರ್ದಿಷ್ಟ ಕ್ಷಣವು ನಮ್ಮ ಮನಸ್ಸಿನಲ್ಲಿಯೇ ಒಂದು ದೊಡ್ಡ ಯುದ್ಧ ಭೂಮಿಯಾಗಿ ಮಾರ್ಪಾಡಾಗುತ್ತದೆ. ಮನಸ್ಸಿನೊಳಗೆ ಅನೇಕ ಆಲೋಚನೆಗಳು ಸಂಘರ್ಷ ಮಾಡುತ್ತವೆ. ಆದರೆ ನಾವು ಮನಸ್ಸಿನ ಈ ಯುದ್ಧವನ್ನು ನಿಲ್ಲಿಸಲು, ಕೇವಲ ಮನಸ್ಸಿಗೆ ತಾತ್ಕಾಲಿಕ ಶಾಂತಿಯನ್ನು ನೀಡಲು ಯಾವುದಾದರೂ ಒಂದು ನಿರ್ಣಯವನ್ನು ತೆಗೆದುಕೊಳ್ಳುತ್ತೇವೆ. ನಮ್ಮ ಮುಖ್ಯ ಉದ್ದೇಶ ಸಮಸ್ಯೆಯನ್ನು ಪರಿಹರಿಸುವುದಕ್ಕಿಂತ ಮನಸ್ಸಿನ ಅನಿಶ್ಚಿತತೆಯನ್ನು ದೂರ ಮಾಡುವುದಾಗಿರುತ್ತದೆ. ಆದರೆ ಯುದ್ಧ ಮಾಡುತ್ತಿರುವ ಅಶಾಂತಿಯಿಂದ ತುಂಬಿರುವ ಮನಸ್ಸಿನಿಂದ ನಾವು ಯಾವತ್ತಾದರೂ ಒಂದು ಯೋಗ್ಯವಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ಯಾವಾಗ ಒಬ್ಬ ವ್ಯಕ್ತಿಯು ಶಾಂತವಾದ ಮನಸ್ಸಿನಿಂದ ತನ್ನ ಆತ್ಮದ ಧ್ವನಿಯನ್ನು ಆಲಿಸಿ ನಿರ್ಣಯವನ್ನು ತೆಗೆದುಕೊಳ್ಳುತ್ತಾನೆಯೋ, ಆಗ ಆತನು ತನ್ನ ಮತ್ತು ತನ್ನವರ ಭವಿಷ್ಯಕ್ಕಾಗಿ ಸುಖದ ಮಾರ್ಗವನ್ನು ನಿರ್ಮಿಸುತ್ತಾನೆ. ಏಕೆಂದರೆ ಆ ನಿರ್ಣಯವು ಸತ್ಯ ಮತ್ತು ಆತ್ಮವಿಶ್ವಾಸದ ಮೇಲೆ ಆಧಾರಿತವಾಗಿರುತ್ತದೆ. ಆದರೆ ಯಾವಾಗ ಒಬ್ಬ ವ್ಯಕ್ತಿಯು ಕೇವಲ ತನ್ನ ಮನಸ್ಸಿಗೆ ತಾತ್ಕಾಲಿಕವಾದ ಶಾಂತಿಯನ್ನು ನೀಡಲು, ಕೇವಲ ಅನಿಶ್ಚಿತತೆಯನ್ನು ದೂರ ಮಾಡಲು ಒಂದು ಆತುರದ ನಿರ್ಣಯವನ್ನು ಕೈಗೊಳ್ಳುತ್ತಾನೆಯೋ, ಆ ವ್ಯಕ್ತಿಯು ಭವಿಷ್ಯದಲ್ಲಿ ತನಗೆ ತಾನೇ ಮುಳ್ಳಿನಿಂದ ತುಂಬಿದ ಒಂದು ಮರವನ್ನು ನೆಡುತ್ತಾನೆ. ಆ ನಿರ್ಣಯದ ಫಲವು ಕೇವಲ ನೋವು, ಸಂಕಟ ಮತ್ತು ನಿರಾಶೆ ಮಾತ್ರ ಆಗಿರುತ್ತದೆ. ಆದ್ದರಿಂದ ನಿರ್ಣಯಗಳನ್ನು ಶಾಂತ ಮನಸ್ಸಿನಿಂದ ತೆಗೆದುಕೊಳ್ಳುವುದೇ ನಿಜವಾದ ಬುದ್ಧಿವಂತಿಕೆ ಮತ್ತು ಧರ್ಮದ ಮಾರ್ಗ. ಆತ್ಮವಿಶ್ವಾಸ ಮತ್ತು ಸಂಘರ್ಷದ ಶಕ್ತಿ. ಯಾವಾಗ ಒಬ್ಬ ಮನುಷ್ಯನು ತನ್ನನ್ನು ತಾನು ಯೋಗ್ಯ ಎಂದು ಭಾವಿಸುವುದಿಲ್ಲವೋ, ಯಾವಾಗ ಅವನಿಗೆ ತನ್ನದೇ ಶಕ್ತಿಯ ಮೇಲೆ ವಿಶ್ವಾಸ ಇರುವುದಿಲ್ಲವೋ, ಆಗ ಆ ವ್ಯಕ್ತಿಯು ಸದ್ಗುಣಗಳನ್ನು ತ್ಯಾಗ ಮಾಡಿ ಸುಲಭವಾಗಿ ದುರ್ಗುಣಗಳನ್ನು ಅಪ್ಪಿಕೊಳ್ಳುತ್ತಾನೆ. ಆತ್ಮವಿಶ್ವಾಸದ ಕೊರತೆಯು ಆತನನ್ನು ಅಧರ್ಮದ ಮಾರ್ಗಕ್ಕೆ ತಳ್ಳುತ್ತದೆ. ವಾಸ್ತವವಾಗಿ ಮನುಷ್ಯನ ಜೀವನದಲ್ಲಿ ದುರ್ಬಲತೆಯು ಜನ್ಮ ತಾಳುವುದು ಆತನ ಅಂತರಂಗದಲ್ಲಿ ಆತ್ಮವಿಶ್ವಾಸ ಇಲ್ಲದಿದ್ದಾಗ ಮಾತ್ರ. ಆತ್ಮವಿಶ್ವಾಸವಿದ್ದರೆ ಮಾತ್ರ ನಮ್ಮ ಹೃದಯವು ಒಳ್ಳೆಯತನವನ್ನು, ಸದ್ಗುಣಗಳನ್ನು ಧರಿಸಲು ಸಾಧ್ಯವಾಗುತ್ತದೆ. ಮನುಷ್ಯನು ಯಾವಾಗ ಜೀವನದಲ್ಲಿನ ಸಂಘರ್ಷವು ತನ್ನನ್ನು ದುರ್ಬಲಗೊಳಿಸುತ್ತದೆ ಎಂದು ನಂಬುತ್ತಾನೆಯೋ, ಆಗ ಆತನು ತನ್ನ ಶಕ್ತಿಯ ಮೇಲೆ ವಿಶ್ವಾಸ ಕಳೆದುಕೊಳ್ಳುತ್ತಾನೆ. ಆಗ ಅವನು ಸಂಘರ್ಷವನ್ನು ಧೈರ್ಯದಿಂದ ದಾಟಿ ಅದರ ಮೂಲಕ ಬಲಿಷ್ಠನಾಗುವ ಬದಲು ಆ ಸಂಘರ್ಷದಿಂದ ಹೇಗಾದರೂ ತಪ್ಪಿಸಿಕೊಳ್ಳುವ ಉಪಾಯಗಳನ್ನು ಹುಡುಕಲು ಆರಂಭಿಸುತ್ತಾನೆ. ಅವನು ನಿರಂತರವಾಗಿ ಪಲಾಯನ ಮಾಡುವ ಮನೋಭಾವವನ್ನು ಹೊಂದಿರುತ್ತಾನೆ. ಆದರೆ ಯಾವಾಗ ಒಬ್ಬ ವ್ಯಕ್ತಿಯು ಸಂಘರ್ಷವು ನಮ್ಮನ್ನು ಹೆಚ್ಚು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೆ ಎಂದು ತಿಳಿದುಕೊಳ್ಳುತ್ತಾನೆಯೋ, ಆಗ ಆತನ ಉತ್ಸಾಹವು ಹೆಚ್ಚಾಗುತ್ತದೆ. ಇದು ದೈಹಿಕ ವ್ಯಾಯಾಮ ಮಾಡಿದಾಗ ದೇಹದ ಶಕ್ತಿಯು ಹೆಚ್ಚಿದಂತೆ. ಪ್ರತಿಯೊಂದು ಸಂಘರ್ಷದೊಂದಿಗೆ ನಮ್ಮ ಆತ್ಮಬಲವು ವೃದ್ಧಿಯಾಗುತ್ತದೆ, ನಮ್ಮ ಮನಸ್ಸಿನ ಸ್ನಾಯುಗಳು ಗಟ್ಟಿಯಾಗುತ್ತವೆ. ಆತ್ಮವಿಶ್ವಾಸವು ಬೇರೇನೂ ಅಲ್ಲ, ಅದು ಕೇವಲ ನಮ್ಮ ಮನಸ್ಸಿನ ಒಂದು ಸ್ಥಿತಿ, ಜೀವನದ ಸವಾಲುಗಳನ್ನು ನೋಡುವಂತಹ ಒಂದು ನಿರ್ದಿಷ್ಟವಾದ ದೃಷ್ಟಿಕೋನ ಮಾತ್ರ. ಮತ್ತು ಈ ಜೀವನದ ದೃಷ್ಟಿಕೋನವು ಮನುಷ್ಯನ ಸ್ವಂತ ವಶದಲ್ಲಿಯೇ ಇರುತ್ತದೆ. ನಾವು ಇದನ್ನು ಬದಲಾಯಿಸಬಹುದು. ನಾವು ಸಂಘರ್ಷವನ್ನು ದುರ್ಬಲತೆಯ ದೃಷ್ಟಿಯಿಂದ ನೋಡಬೇಕೇ ಅಥವಾ ಶಕ್ತಿಯ ವೃದ್ಧಿಯ ದೃಷ್ಟಿಯಿಂದ ನೋಡಬೇಕೇ ಎಂಬ ನಿರ್ಧಾರ ನಮ್ಮ ಕೈಯಲ್ಲಿರುತ್ತದೆ. ಪೋಷಕರ ಕರ್ತವ್ಯ ಮತ್ತು ಚಾರಿತ್ರ್ಯ ನಿರ್ಮಾಣದ ಶ್ರೇಷ್ಠತೆ. ಪ್ರತಿಯೊಬ್ಬ ತಂದೆಯೂ ತನ್ನ ಮಕ್ಕಳ ಸುಖವನ್ನು ಸದಾ ಬಯಸುತ್ತಾರೆ. ಅವರ ಭವಿಷ್ಯದ ಬಗ್ಗೆ ನಿರಂತರವಾಗಿ ಚಿಂತಿಸುತ್ತಾ ಇರುತ್ತಾರೆ. ಈ ಪ್ರೀತಿಯ ಕಾರಣದಿಂದ ತಂದೆಯು ಯಾವಾಗಲೂ ತಮ್ಮ ಮಕ್ಕಳ ಭವಿಷ್ಯದ ಮಾರ್ಗವನ್ನು ತಾವೇ ನಿರ್ಧರಿಸಲು ಪ್ರಯತ್ನಿಸುತ್ತಾರೆ. ತಾನು ಯಾವ ಮಾರ್ಗದಲ್ಲಿ ಕಲ್ಲು ಮತ್ತು ಮುಳ್ಳುಗಳನ್ನು ಸ್ವತಃ ಕಂಡಿದ್ದಾನೆಯೋ, ಆ ಮಾರ್ಗದ ಬಿಸಿಲನ್ನು, ಕಷ್ಟಗಳನ್ನು ತಾನೇ ಅನುಭವಿಸಿದ್ದಾನೆಯೋ, ಅದೇ ಮಾರ್ಗದಲ್ಲಿ ತನ್ನ ಮಗನೂ ನಡೆಯಬೇಕು ಎಂಬ ಇಚ್ಛೆಯು ಪ್ರತಿ ತಂದೆಗೂ ಇರುತ್ತದೆ. ತನ್ನ ಮಕ್ಕಳು ಕಷ್ಟಪಡಬಾರದು, ಸುರಕ್ಷಿತವಾಗಿರಬೇಕು ಎಂಬುದು ಅವರ ಆಶಯ.
ಆದರೆ ಕೃಷ್ಣ ಪರಮಾತ್ಮರು ಇಲ್ಲಿ ಮೂರು ಅತ್ಯಂತ ಮಹತ್ವದ ಪ್ರಶ್ನೆಗಳನ್ನು ಮುಂದಿಡುತ್ತಾರೆ. ಈ ಪ್ರಶ್ನೆಗಳ ಬಗ್ಗೆ ನಾವು ಚಿಂತಿಸುವುದನ್ನು ಮರೆತೇ ಬಿಡುತ್ತೇವೆ. ಮೊದಲನೆಯ ಪ್ರಶ್ನೆ, ಸಮಯದೊಂದಿಗೆ ಈ ಪ್ರಪಂಚದ ಪ್ರತಿ ಮಾರ್ಗವೂ ಬದಲಾಗುವುದಿಲ್ಲವೇ? ಸಮಯವು ಸದಾ ಹೊಸ ಹೊಸ ಸವಾಲುಗಳನ್ನು, ಹೊಸ ಹೊಸ ಅವಕಾಶಗಳನ್ನು ತರುವುದಿಲ್ಲವೇ? ಹಾಗಾದರೆ ಹಳೆಯ ಸಮಯದ ನಮ್ಮ ಅನುಭವಗಳು ಇಂದಿನ ಹೊಸ ಪೀಳಿಗೆಗೆ ಯಾವ ರೀತಿ ಸಂಪೂರ್ಣವಾಗಿ ಪ್ರಯೋಜನವನ್ನು ನೀಡಲು ಸಾಧ್ಯ? ಮಾರ್ಗಗಳು ಕಾಲಕಾಲಕ್ಕೆ ನವೀಕೃತವಾಗುತ್ತವೆ. ಎರಡನೆಯ ಪ್ರಶ್ನೆ, ಪ್ರತಿ ಮಗುವು, ಪ್ರತಿ ಸಂತಾನವೂ ತಮ್ಮ ತಂದೆ ತಾಯಿಯ ಸಂಪೂರ್ಣವಾದ ಪ್ರತಿರೂಪವೇ? ಖಂಡಿತ ಇಲ್ಲ. ಪ್ರತಿ ವ್ಯಕ್ತಿಯೂ ವಿಶಿಷ್ಟ ಮತ್ತು ಅನನ್ಯವಾದ ಆತ್ಮ. ಹಾಗಾದರೆ ತಂದೆ ಸಫಲತೆ ಕಂಡ ಮಾರ್ಗದಲ್ಲಿ ಮಗಿಗೂ ಸಫಲತೆ ಮತ್ತು ಸುಖ ಖಂಡಿತವಾಗಿ ಸಿಗುತ್ತದೆ ಎಂಬ ವಿಶ್ವಾಸವನ್ನು ನಾವು ಹೇಗೆ ಇಟ್ಟುಕೊಳ್ಳುವುದು? ಮಗುವಿನ ಸ್ವಭಾವ ಮತ್ತು ಕೌಶಲ್ಯಗಳು ವಿಭಿನ್ನವಾಗಿರಬಹುದು. ಮೂರನೆಯ ಪ್ರಶ್ನೆ, ಜೀವನದಲ್ಲಿ ಎದುರಾಗುವ ಎಲ್ಲಾ ಸಂಘರ್ಷಗಳು ಮತ್ತು ಸವಾಲುಗಳು ಮನುಷ್ಯನಿಗೆ ಲಾಭಕಾರಿಯಾಗಿರುವುದಿಲ್ಲವೇ? ಕಷ್ಟಗಳು ನಮಗೆ ಪಾಠಗಳನ್ನು ಕಲಿಸುವುದಿಲ್ಲವೇ? ಪ್ರತಿ ಹೊಸ ಪ್ರಶ್ನೆಯೂ ನಮ್ಮ ಮುಂದೆ ಒಂದು ಹೊಸ ಉತ್ತರಕ್ಕೆ ದಾರಿಯನ್ನು ತೆರೆಯುವುದಿಲ್ಲವೇ? ಹಾಗಾದರೆ ನಮ್ಮ ಸಂತಾನಗಳನ್ನು ಹೊಸ ಪ್ರಶ್ನೆಗಳಿಂದ, ಸಂಘರ್ಷಗಳಿಂದ ಮತ್ತು ಸವಾಲುಗಳಿಂದ ದೂರವಿಡುವುದು ಅವರಿಗೆ ಸಹಾಯ ಮಾಡುವುದೇ ಅಥವಾ ಅವರಿಗೆ ಹಾನಿ ಮಾಡುವುದೇ? ನಾವು ಅವರಿಗೆ ಸಂಘರ್ಷಗಳನ್ನು ಎದುರಿಸುವ ಸಾಮರ್ಥ್ಯದಿಂದ ವಂಚಿತರನ್ನಾಗಿ ಮಾಡುತ್ತಿದ್ದೇವೆ. ಹಾಗಾಗಿ ಮಕ್ಕಳ ಭವಿಷ್ಯವನ್ನು ನಿರ್ಧರಿಸುವ ಈ ಕಷ್ಟಕರವಾದ ಕೆಲಸಕ್ಕಿಂತಲೂ ಅವರ ಆಂತರಿಕವಾದ ಚಾರಿತ್ರ್ಯವನ್ನು ನಿರ್ಮಿಸುವುದೇ ಅತ್ಯಂತ ಶ್ರೇಷ್ಠವಾದ ಕಾರ್ಯ. ಚಾರಿತ್ರ್ಯವು ಬಲಿಷ್ಠವಾದರೆ ಅವರು ಯಾವ ಮಾರ್ಗದಲ್ಲಿ ನಡೆದರೂ, ಎಂತಹ ಸವಾಲುಗಳನ್ನು ಎದುರಿಸಿದರೂ ಆತ್ಮವಿಶ್ವಾಸದಿಂದ ಸಫಲತೆಯನ್ನು ಕಾಣುತ್ತಾರೆ. ಬಲಿಷ್ಠವಾದ ಚಾರಿತ್ರ್ಯವೇ ಅವರಿಗೆ ನೀಡಬಹುದಾದ ಅತ್ಯಂತ ದೊಡ್ಡ ಸಂಪತ್ತು. ಕೃಷ್ಣ ಸಂದೇಶದ ಪ್ರಿಯ ಬಂಧುಗಳೇ, ನಾವು ಈ ದಿವ್ಯವಾದ ಗೀತಾಜ್ಞಾನದ ಅಮೃತಸಾರವನ್ನು ಇಂದು ಪೂರ್ಣವಾಗಿ ಪಾನ ಮಾಡಿದ್ದೇವೆ. ನಮ್ಮ ಮನಸ್ಸಿನಿಂದ ನಿರ್ಮಿತವಾದ ಎಲ್ಲಾ ಮಿತಿಗಳನ್ನು ಮೀರಿ ನಮ್ಮ ಆತ್ಮದ ಸಹಜವಾದ ನಿರ್ಭಯತೆಯ ಶಕ್ತಿಯನ್ನು ಅರಿಯಲು ಇದು ಸಹಾಯ ಮಾಡುತ್ತದೆ ಎಂದು ನಾವು ದೃಢವಾಗಿ ಭಾವಿಸುತ್ತೇವೆ. ಆತ್ಮವೇ ಸತ್ಯ ಮತ್ತು ಸತ್ಯವೇ ನಿರ್ಭಯತೆ. ನಿಮಗೆ ಈ ದಿವ್ಯಜ್ಞಾನದ ಅಮೃತವು ಪ್ರಿಯವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಪ್ರೀತಿಯಿಂದ ಲೈಕ್ ಮಾಡಿ. ನಿಮ್ಮ ಮನಸ್ಸಿಗೆ ಈ ವಿಚಾರಗಳು ತಂದ ಆಳವಾದ ಅನಿಸಿಕೆಗಳನ್ನು ಕಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಮಹತ್ವದ ದಿವ್ಯ ಜ್ಞಾನವನ್ನು ನಿರಂತರವಾಗಿ ಪಡೆಯಲು ನಮ್ಮ ಕೃಷ್ಣ ಸಂದೇಶ ವಾಹಿನಿಗೆ ತಪ್ಪದೇ ಚಂದಾದಾರರಾಗಿ. ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಸಹಕಾರ ನಮಗೆ ಅತ್ಯಮೂಲ್ಯವಾದುದು. ನಿಮ್ಮ ಜೀವನವು ಸದಾ ನಿರ್ಭಯತೆ, ಉತ್ತಮತೆ ಮತ್ತು ಭಗವಂತನ ಶಾಂತಿಯಿಂದ ಕೂಡಿರಲಿ. ಶ್ರೀಕೃಷ್ಣ ಪರಮಾತ್ಮರ ಕೃಪೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾರ್ಪಣಮಸ್ತು.